ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ Kedarnath ಅವರು. ಅವರು ಮಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಸ್ಯ ಸಂರಕ್ಷಣೆ ವಿಭಾಗದಲ್ಲಿ ವಿಜ್ಞಾನಿಗಳಾಗಿದ್ದಾರೆ. ಮುಖ್ಯವಾಗಿ ಇವತ್ತು ತೆಂಗಿನ ಬೆಳೆಯಲ್ಲಿ ಬರುವಂತಹ ಕೀಟಗಳ ಸಮಗ್ರ ನಿರ್ವಹಣೆಯ ಬಗ್ಗೆ ಅವರು ನಮಗೆ ಪರಿಚಯ ಮಾಡಿಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಡಾಕ್ಟರ್ Kedarnath ಅವರೇ.
ನಮಸ್ಕಾರಗಳು ಸರ್.
ಈಗ ಈ ತೆಂಗಿನ ಬೆಳೆ ಅಂತ ಹೇಳಿದರೆ ಬಹುಶಃ ಇಡೀ ರಾಜ್ಯದಲ್ಲಿ ಬೆಳೆಯುವಂತಹ ಬೆಳೆ, ನಮ್ಮಲ್ಲೂ ಕೂಡ ತೆಂಗನ್ನು ವಿಶೇಷವಾಗಿ ಬೆಳೀತಾರೆ.
ಹೌದು ಸರ್. ಹೌದು ಸರ್.
ಈ ತೆಂಗಿನ ಬೆಳೆಯ ವಿಶೇಷತೆಗಳೇನು?
ಹಾಂ ಸರ್, ನಾವು ತೆಂಗನ್ನು ಕಲ್ಪವೃಕ್ಷ ಅಂತೇಳಿ ಕರಿತೀವಿ. ಸಾಮಾನ್ಯವಾಗಿ ತೆಂಗನ್ನು ಆಹಾರಕ್ಕಾಗಿ ಹಾಗೆ ನಾವು ಪಾನೀಯವಾಗಿಯೂ ಬಳಕೆ ಮಾಡ್ಕೋಬೋದು.
ಹಾಂ
ಅದರ ಭಾಗಗಳನ್ನು ಕೈಗಾರಿಕೆಗಳಾಗಿ, ಕಚ್ಚಾ ವಸ್ತುಗಳನ್ನಾಗಿ ನಾವು ಕೂಡ ಈ ತೆಂಗನ್ನು ನಾವು ಬಳಸೋದ್ರಿಂದ ನಾವು ಕಲ್ಪವೃಕ್ಷ ಅಂತೇಳಿ ಕರಿತಾ ಇದ್ದೀವಿ ಸರ್.
ಹಾಂ
ಪ್ರಪಂಚದಲ್ಲಿ ನಾವು ನೋಡಿದಾಗ ಒಟ್ಟು ತೊಂಬತ್ತೊಂಬತ್ತು ದೇಶಗಳಲ್ಲಿ ನಾವು ತೆಂಗನ್ನು ಬೆಳೀತಾ ಇದ್ದಾರೆ ಸರ್.
ಹಾಂ ಸರಿ.
ಹೌದು ಸರ್.
ನಮ್ಮ ದೇಶದಲ್ಲಿ ಇದನ್ನು ಎಷ್ಟು ಬೆಳೀತಾ ಇದ್ದೀವಿ, ಹೇಗೆ?
ಹೌದು. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಇಪ್ಪತ್ತೆರಡು ರಾಜ್ಯಗಳಲ್ಲಿ ನಾವು ತೆಂಗನ್ನು ಬೆಳೀತಾ ಇದ್ದೀವಿ ಸರ್.
ಹಾಂ ಹ್ಞೂ
ನಮ್ಮ ರಾಜ್ಯದಲ್ಲಿ ನೋಡಿದರೆ ನಾವು ತುಮಕೂರು, ಹಾಸನ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ನಾವು ಹೆಚ್ಚಾಗಿ ತೆಂಗನ್ನು ಬೆಳೀತಾ ಇದ್ದೀವಿ.
ಈಗ ಎಲ್ಲ ಕಡೆಗೆ ಈ ನಮ್ಮ ರಾಜ್ಯದಲ್ಲಿ ಬೆಳೆಸುವಂಥ ತೆಂಗಿನ ಬೆಳೆ ಒಂದೇ ಥರವಾ, ಹೇಗೆ ವ್ಯತ್ಯಾಸ ಇದೆಯಾ ಬೇರೆ ಬೇರೆ ಕಡೆ?
ವ್ಯತ್ಯಾಸ ಇದೆ ಸರ್ ತೆಂಗಿನಲ್ಲಿ.
ಹಾಂ, ನಮ್ಮ ಈಗ ಇಲ್ಲಿ ತೆಂಗಿನ ಬೆಳೆಯನ್ನು ನಾವು ಅಡಿಕೆಗೆ ಹೋಲಿಸಿದ್ರೆ ತುಂಬ ಕಡಿಮೆ ಬೆಳೀತಾ ಇದ್ದೇವೆ.
ಹೌದು ಸರ್.
ಇದರಲ್ಲಿ ಈಗ ಉತ್ಪಾದನೆ ಕಡಿಮೆ ಇದೆ ಅನ್ನುವಂಥ ಒಂದು ವಿಷಯ ಇದೆ.
ಹಾಂ, ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ರಾಜ್ಯದಲ್ಲಿ ಉತ್ಪಾದಕತೆ ತುಂಬ ಕಡಿಮೆ ಇದೆ ಸರ್.
ಹಾಂ ಹ್ಞೂ
ಅದು ಯಾಕಂದರೆ ನಾವು ವೈಜ್ಞಾನಿಕ ಪದ್ಧತಿಗಳನ್ನು ಅಳವಡಿಕೆ ಮಾಡ್ತಾ ಇರುವಂಥದ್ದು.
ಹ್ಞೂ
ಸಾಮಾನ್ಯವಾಗಿ ವೈಜ್ಞಾನಿಕ ಪದ್ಧತಿಗಳಂದರೆ ಏನಂದರೆ ನಾವು ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಮಾಡದೇ ಇರೋದು, ಮಣ್ಣು ಪರೀಕ್ಷೆ ಆಧಾರಿತ ಪೋಷಕಾಂಶಗಳನ್ನು ಬಳಕೆ ಮಾಡುವಂಥದ್ದು ತುಂಬ ಮುಖ್ಯವಾಗುತ್ತೆ.
ಹ್ಞೂ ಹ್ಞೂ
ಹಾಗೆಯೇ ನೀರಿನ ಒಂದು ಪ್ರಾಮುಖ್ಯತೆಯೂ ಕೂಡ ನಮ್ಮ ಅಡಿಕೆ ಅಡ್ ಇದು ತೆಂಗಿನ ಇಳುವರಿಯಲ್ಲಿ ಕಾಣ್ಬರುತ್ತೆ.
ಹಾಂ
ಹಾಗೆ ಈಗ ಕೆಲವೊಂದು ರೋಗ ಮತ್ತು ಕೀಟಗಳನ್ನು ನಾವು ಸಮಗ್ರವಾಗಿ ನಿರ್ವಹಣೆ ಮಾಡೋದೇ ಇರುವಂಥದ್ದು, ಇವೆಲ್ಲ ಪ್ರಮುಖವಾಗಿ ಇದು ತೆಂಗಿನ ಇಳುವರಿ ಮೇಲೆ ಒಂದು ಪ್ರಾಮುಖ್ಯತೆ ಬೀರುತ್ತೆ ಸರ್, ಪ್ರಭಾವ ಬೀರುತ್ತೆ.
ಹಾಂ ಈಗ ತೆಂಗಿನ ತೆಂಗಿನಲ್ಲಿ ಬರುವಂಥ ಮುಖ್ಯ ಕೀಟ ಮತ್ತು ರೋಗಗಳು ಯಾವುದು?
ಸಾಮಾನ್ಯವಾಗಿ ನಾವು ತೆಂಗಿನಲ್ಲಿ ಕಂಡುಬರುವಂಥ ಪ್ರಮುಖ ಕೀಟಗಳಂದರೆ ಕಪ್ಪು ದುಂಬಿ, ತುಳು ಭಾಷೆಯಲ್ಲಿ ಕುರುವಾಯಿ ಅಂತೇಳಿ ಕರಿತೀವಿ. ಇತ್ತೀಚಿನ ದಿನಗಳಲ್ಲಿ ಒಂದು ಕೆಂಪು ಮೂತಿ ಹುಳ, ಕೆಂಪು ದುಂಬಿ ಅಂತ ಕರಿತೀವಿ, ಅದು ಕೂಡ ಈ ನಮ್ಮ ತೆಂಗಿನಲ್ಲಿ ಪ್ರಮುಖ ಕೀಟವಾಗಿದೆ.
ಹಾಂ ಹ್ಞೂ
ಜೊತೆಗೆ ನುಸಿ ಪೀಡೆ ಇರ್ಬೋದು, ಹಾಗೆಯೇ ಕಪ್ಪು ತಲೆ ಹುಳ ಅನ್ನೋದಿರ್ಬೋದು, ಹಾಗೆಯೇ ಬೇರು ಹುಳಗಳು, ಇವುಗಳು ತುಂಬ ಪ್ರಮುಖ ಕೀಟಗಳಾಗಿವೆ.
ರೋಗಗಳು ಯಾವುದೆಲ್ಲ ಮುಖ್ಯವಾಗಿ?
ಸಾಮಾನ್ಯವಾಗಿ ಸುಳಿ ಕೊಳೆ ರೋಗ ಇದೆ, ಅದು ಬಿಟ್ಟರೆ ನಿಮಗೆ ಅಣಬೆ ರೋಗ, ಹಾಗೆ ಕಾಂಡ ರಸ ಸೋರುವ ರೋಗಗಳು ಪ್ರಮುಖ ರೋಗಗಳಾಗಿವೆ ಸರ್.
ಈಗ ಕೀಟಗಳ ಬಗ್ಗೆ ಬರುವುದಿದ್ರೆ ಮೊದಲನೇದಾಗಿ ಹೇಳಿದರೆ ಕಪ್ಪು ದುಂಬಿ ಅಂತೇಳಿ, ಇದು ಯಾವ ಥರದ ಕೀಟ, ಹೇಗೆ ಇದು?
ಹೌದು ಸರ್. ಹೌದು. ಸಾಮಾನ್ಯವಾಗಿ ಕಪ್ಪು ದುಂಬಿ ಕುರುವಾಯಿ ಏನಂತೀವಿ, ಇದು ನಾವು ವೈಜ್ಞಾನಿಕವಾಗಿ ಒರಾಕ್ಟಸ್ ರೈನೋಸರಸ್ ಅಂತೇಳಿ ಕರಿತೀವಿ. ಇದು ಸಾಮಾನ್ಯವಾಗಿ ಇದು ಪ್ರೌಢ ದುಂಬಿನೇ ನಮ್ಮ ಬೆಳೆಗಳಿಗೆ ಒಂದು ಹಾನಿ ಮಾಡುವಂಥದ್ದು. ಪ್ರೌಢ ದುಂಬಿ ಏನು ಮಾಡುತ್ತೆ ಅಂದರೆ ಸಾಮಾನ್ಯವಾಗಿ ಇದು ನಮ್ಮ ತೋಟಗಳಲ್ಲಿ ಅಥವಾ ಸಾವಯವ ಗೊಬ್ಬರಗಳಲ್ಲಿ ತನ್ನ ಮೊಟ್ಟೆಗಳನ್ನು ಇಡುವಂಥದ್ದು ಸರ್.
ಹ್ಞೂ
ಆ ಮೊಟ್ಟೆಗಳಿಂದ ಮರಿಗಳೇನು ಬರುತ್ತೆ, ಆ ಮರಿಹುಳುಗಳು ಸಾವಯವ ವಸ್ತುಗಳನ್ನು ತಿನ್ನುವಂಥದ್ದು.
ಹ್ಞೂ
ಸಾಮಾನ್ಯವಾಗಿ ಇದು ಸಾವಯವ ವಸ್ತುಗಳಲ್ಲಿ ಅಂದರೆ ತಿಪ್ಪೆ ಗುಂಡಿಗಳಲ್ಲಿ ಇರ್ಬೋದು ಅಥವಾ ಗೊಬ್ಬರದ ಗುಂಡಿಗಳಲ್ಲಿ ಜೀವ ಅಂದರೆ ಮರಿಗಳು ಹಾಗೂ ಕೋಶಾವಸ್ಥೆಯನ್ನು ಅಲ್ಲೇ ಕಳೆಯುತ್ತೆ.
ಹಾಂ.
ತದನಂತರ ಏನು ಕೋಶಾವಸ್ಥೆಯಿಂದ ಏನು ಪ್ರೌಢ ದುಂಬಿಗಳು ಹೊರ ಬರ್ತಾವೆ ನೋಡಿ, ಅವುಗಳು ನಮ್ಮ ತೆಂಗಿನ ಮರಕ್ಕೆ ಒಂದು ಬಾಧೆಯನ್ನುಂಟು ಮಾಡುವಂಥದ್ದು.
ಈ ತೆಂಗಿನ ಮರಕ್ಕೆ ಏನು ಬಾಧೆ ಉಂಟು ಮಾಡ್ತದೆ?
ಸಾಮಾನ್ಯವಾಗಿ ಇದು ಏನಂದರೆ ಸರ್, ಇದು ಈ ಪ್ರೌಢದುಂಬಿ ನಮ್ಮ ತುಳಿ ಭಾಗದಲ್ಲಿರುವ ಅಂದರೆ ಅಥವಾ ತೆಂಗಿನ ತೆಂಗಿನ ಮರದಲ್ಲಿರುವಂಥ ಮೃದು ಅಂಗಾಂಶಗಳನ್ನು ತಿನ್ನುವಂಥದ್ದು.
ಹಾಂ
ಈಗ ಚಿಗುರೆಲೆಗಳನ್ನು ತಿನ್ನುವಂಥದ್ದು, ಅದು ಸುಳಿ ಭಾಗದಲ್ಲಿ ಒಳಗೆ ಹೋಗಿ ಚಿಗುರೆಲೆಗಳನ್ನು ತಿನ್ನುತ್ತೆ.
ಹಾಂ
ಆ ಚಿಗುರೆಲೆಗಳಿಗೂ ಬಿಚ್ಚಿಕೊಂಡಾಗ ಏನಾಗುತ್ತೆ, ನಮಗೆ ಒಂದು ವಿ ಆಕಾರದ ಚಿಹ್ನೆ ಅಂದರೆ ಕಟ್ಟಿಂಗ್ಸ್, ವಿ ಆಕಾರದಲ್ಲಿ ಕಟ್ಟಿಂಗ್ಸ್ ಕಂಡು ಬರುವಂಥದ್ದು.
ಹಾಂ
ಇದು ಪ್ರಮುಖ ಲಕ್ಷಣ ಇದು ಕುರುವಾಯಿ ಬಾಧೆ ಉಂಟಾದಾಗ.
ಹಾಂ. ಈಗ ಇದು ಕುರುವಾಯಿಯ ಬಾಧೆ ಅಂತ ಹೇಳಿ ನೀವು ವಿ ಆಕಾರದಿಂದ ಗೊತ್ತಾಗುತ್ತೆ ಅಂತ ಹೇಳಿದ್ರಿ.
ಹೌದು,
ಅಂತ ಸಂದರ್ಭದಲ್ಲಿ ಏನು ಮಾಡಬೇಕು?
ಈ ಕೀಟವನ್ನು ನಾವು ನಿರ್ವಹಣೆ ಮಾಡಬೇಕಾದ್ರೆ ನಾವು ಸುಳಿ ಭಾಗದ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೊಳ್ಬೇಕಾಗುತ್ತೆ. ನಾನು ಆವಾಗಲೇ ಹೇಳಿದೆ ನಿಮಗೆ, ಇದು ತೋಟದಲ್ಲಿರುವಂಥ ಅಂದರೆ ಕೊಳೆಯುತ್ತಿರುವ ಸಾವಯವ ವಸ್ತುಗಳಲ್ಲಿ ಮೊಟ್ಟೆಗಳಿರುವುದರಿಂದ ತೋಟದ ಸ್ವಚ್ಛತೆ ತುಂಬ ಮುಖ್ಯವಾಗುತ್ತೆ ಸರ್.
ಹಾಂ
ಅಂದರೆ ಈಗ ಅಂದರೆ ಮುರಿದು ಬಿದ್ದಿರುವಂಥ ಅಥವಾ ಹಾಳಾಗಿ ಬಿದ್ದಿರುವಂಥ ತೆಂಗಿನ ಮರದ ದಿಮ್ಮುಗಳನ್ನು ಅಥವಾ ಕಾಂಡದ ಏನಾದರೂ ಪಾರ್ಟ್ಸ್ಗಳಿದ್ದರೆ ಅವುಗಳನ್ನು ತೋಟದಿಂದ ಹೊರಗಡೆ ಹಾಕಿ ಶುಚಿಯಾಗಿಡುವಂಥದ್ದು ಅಥವಾ ನಾಶಪಡಿಸುವಂಥದ್ದು. ಜೊತೆಗೆ ಇದನ್ನು ನಿರ್ವಹಣೆ ಮಾಡೋದಾದರೆ ನಾವು ಸುಳಿ ಭಾಗದಲ್ಲಿ ಕೈ ಬೇವಿನ ಹಿಂಡಿ ಅಂತೇಳಿ ಕರಿತೀವಿ. ಬೇವಿನ ಹಿಂಡಿ ಅಂತ ಒಂದು ಕೀಟನಾಶಕ ವಸ್ತುಗಳನ್ನು ನಾವು ಸುಳಿ ಭಾಗದಲ್ಲಿ ಇನ್ನೂರೈವತ್ತು ಗ್ರಾಮ್ ಇನ್ನೂರ ಐವತ್ತು ಗ್ರಾಮ್ ಮರಳಲ್ಲಿ ಮಿಶ್ರಣ ಮಾಡಿ ಆ ಒಳವರ್ತುಲದ ಸುಳಿ ಬಾ ಭಾಗಗಳಲ್ಲಿ ಎರಡು ಮೂರು ಗರಿಗಳ ಬುಡದಲ್ಲಿ ಹಾಕಿದರೆ ಸೊ ಈ ಕೀಟದ ನಿರ್ವಹಣೆಯನ್ನು ಕೂಡ ಮಾಡ್ಬೋದು ಸರ್. ಹಾಗೆ ಇದನ್ನು ಬೇರೆ ಬೇರೆ ರೀತಿಯಲ್ಲೂ ನಾವು ಈ ಕೀಟದ ನಿರ್ವಹಣೆ ಮಾಡ್ಬೋದು. ಅಂದರೆ ಈಗ ಸುಳಿ ಭಾಗಗಳಲ್ಲಿ ನಾವು ಒಂದು ನ್ಯಾಪ್ತಲಿನ್ ಬಾಲ್ಸ್ ಅಂತ ಸಿಗುತ್ತೆ, ಅವುಗಳನ್ನು ಕೂಡ ಒಂದು ಹನ್ನೆರಡು ಗ್ರಾಮ್ದು ಒಂದು ಮೂರು ಅಥವಾ ನಾಲ್ಕು ಗುಳಿಗೆಗಳನ್ನು ಇಟ್ಟಾಗ ಅದು ಸ್ಮೆಲ್ಲಿಗೆ ಈ ಕೀಟದ ಬಾಧೆ ಕೂಡ ಕಡಿಮೆ ಆಗುತ್ತೆ.
ಹಾಂ ಅಂದರೆ ಆ ಜಿರಳೆ ಬಾರದ ಹಾಗೆ.
ಜಿರಳೆ ಗುಳಿಗೆಗಳನ್ನು ಕೂಡ ಇಡಬಹುದು ಸರ್.
ಹಾಂ
ಹಾಗೆ ಈಗ ಏನಾದರೂ ಸುಳಿ ಭಾಗದಲ್ಲಿ ಆ ಕೀಟ ಏನಾದರೆ ಪ್ರೌಢದುಂಬಿ ಇದ್ದರೆ ನಮ್ಮದು ಕಬ್ಬಿಣದ ಸಲಾಕೆಯನ್ನು ತಗೊಂಡು ಆ ಸುಳಿ ಭಾಗದ ರಂಧ್ರಗಳಲ್ಲಿ ಒಳಗಡೆ ಹಾಕೊಂಡು ಪ್ರೌಢದುಂಬಿಗಳನ್ನು ಹೊರಗಡೆ ತೆಗೆದು ಕೂಡ ಅದನ್ನು ನಾವು ನಾಶಪಡಿಸುವ ವಿಧಾನ ಕೂಡ ಇದೆ.
ಹ್ಞೂ ಹಾಂ
ಆ ಜೊತೆಗೆ ಕೆಲವೊಂದು ಜೈವಿಕ ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ನಾವು ಬಳಕೆ ಮಾಡ್ತೀವಿ. ಈಗ ಸಾಮಾನ್ಯವಾಗಿ ನಾನು ಹೇಳಿದೆ, ಸಾವಯವ ಅಥವಾ ತಿಪ್ಪೆ ಅಥವಾ ಕೊಟ್ಟಿಗೆ ಗೊಬ್ಬರದ ಗುಂಡಿಗಳಲ್ಲಿ ಇದು ಮೊಟ್ಟೆ ಅಥವಾ ಮರಿಗಳ ಮೊಟ್ಟೆ ಇಟ್ಟು ಮರಿಗಳನ್ನು ಕೂಡ ಅಲ್ಲೇ ತನ್ನ ಜೀವನ ಚಕ್ರ ಅಂದರೆ ಮೂರು ಹಂತಗಳನ್ನು ಕಂಪ್ಲೀಟ್ ಮಾಡುತ್ತೆ.
ಹ್ಞೂ
ಅವುಗಳಿಗೆ ನಾವು ಒಂದು ಮೆಟಾರೈಸಿಯಂ ಅನ್ಸೋಪ್ಲಿ ಅಂತೇಳಿ ಒಂದು ಹಸಿರು ಶಿಲೀಂಧ್ರ ಇದೆ. ಸೊ ಅದನ್ನು ಕೂಡ ನಾವು ಏನು ಇನ್ನೂರೈವತ್ತು ಗ್ರಾಮನ್ನು ಏಳ್ನೂರ ಐವತ್ತು ಮಿಲಿ ನೀರಿನಲ್ಲಿ ಬೆರೆಸಿ ಅದು ಮೂರು ಮೂರು ಘನ ಮೀಟರ್ಗೆ ಸಿಂಪಡಣೆ ಮಾಡಿದಾಗ ಏನಾಗುತ್ತೆ, ಅದು ಹಸಿರು ಬಣ್ಣದ ಶಿಲೀಂಧ್ರ ನಮ್ಮ ಈ ಮರಿಹುಳುಗಳ ಮೇಲೆ ಬೆಳವಣಿಗೆಯಾಗಿ ಅವುಗಳಲ್ಲೇ ನಾಶ ಮಾಡುವಂಥದ್ದು. ಸೊ ಇದನ್ನು ಬಳಕೆ ಮಾಡಿಕೊಂಡು ನಾವು ಮೊದಲ ಎರಡನೇ ಹಂತದಲ್ಲೇ ಇದು ಕೀಟದ ಒಂದು ಸಂಖ್ಯೆಯನ್ನು ಕಡಿಮೆ ಮಾಡ್ಕೋಬೋದು ಸರ್.
ಈ ತೋಟದಕ್ಕೆ ನಾವು ಗೊಬ್ಬರ ಹಾಕುವಾಗ ಅದರಲ್ಲಿ ಬರುವಂತಹ ಅವಕಾಶಗಳಿದ್ದಾವ?
ಹೌದು ಸರ್.
ಹಾಂ
ಈಗ ಮರಿ ಹುಳಗಳು ಕೂಡ ನಾವು ಗೊಬ್ಬರಗಳನ್ನು ಹಾಕುವಾಗ ಅದರ ಜೊತೆಯಲ್ಲಿ ಏನಾದರೂ ಇದ್ದರೆ, ಗುಂಡಿಯಲ್ಲಿದ್ದರೆ ಬಂದೇ ಬರುತ್ತೆ ಸರ್ ಸಾಮಾನ್ಯವಾಗಿ.
ಹಾಂ
ಇವುಗಳಿಗೂ ಕೂಡ ನಾವು ತೋಟದಲ್ಲಿ ನಿರ್ವಹಣೆ ಮಾಡೋದಾದರೆ ನಾನು ಆವಾಗಲೇ ಹೇಳಿದ ಹಾಗೆ ಮರಳು ಮತ್ತು ಬೇವಿನ ಹಿಂಡಿಯನ್ನು ಸುಳಿ ಭಾಗಕ್ಕೆ ಹಾಕುವಂಥದ್ದು. ಜೊತೆಗೆ ಪ್ರತಿ ವರ್ಷ ನಾವು ಪೋಷಕಾಂಶಗಳನ್ನು ಕೂಡ ಸಮಗ್ರವಾಗಿ ನಿರ್ವಹಣೆ ಮಾಡಬೇಕಾಗುತ್ತೆ ಸಾಮಾನ್ಯವಾಗಿ ಶಿಫಾರಸಿದ್ದ ಮೆಥಡಿನಲ್ಲಿ.
ಹಾಂ
ಅಂದರೆ ಯಾವುದಂದರೆ ಈಗ ಪ್ರತಿಯೊಂದು ಮರಕ್ಕೆ ನಾವು ಏನಾದರೂ ಐದು ಕೆ ಜಿಯಷ್ಟು ಈ ಬೇವಿನ ಹಿಂಡಿಯನ್ನು ಬುಡಭಾಗಕ್ಕೆ ಹಾಕುವಂಥದ್ದು.
ಹಾಂ
ಜೊತೆಗೆ ಶಿಫಾರಸಿದ್ದ ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂ ಅಂಶವನ್ನು ಕೂಡ ಗೊಬ್ಬರಗಳನ್ನು ಕೂಡ ಕೊಡಬೇಕಾಗುತ್ತೆ. ಅಂದರೆ ಸಾರಜನಕ ಶಿಫಾರಸಿದಂದರೆ ನಾವು ಐದುನೂರು ಗ್ರಾಮ್ ಸಾರಜನಕ, ಮುನ್ನೂರ ಇಪ್ಪತ್ತು ಗ್ರಾಮ್ ರಂಜಕ, ಸಾವಿರದ ಇನ್ನೂರು ಗ್ರಾಮ್ ಪೊಟ್ಯಾಷಿಯನ್ನ ಪ್ರತಿ ಮರಕ್ಕೆ ಪ್ರತಿ ವರ್ಷ ಶಿಫಾರಸಲಾಗಿದೆ ಸರ್.
ಹಾಂ ಒಂದೇ ಹಂತದಲ್ಲಿ ಕೊಡಬೇಕಾ?
ಇಲ್ಲ ಸರ್, ಎರಡು ಮೂರು ಹಂತದಲ್ಲಿ ಕೊಟ್ಟರೆ ತುಂಬ ಪ್ರಯೋಜನ ಆಗುತ್ತೆ.
ಹಾಂ, ಈ ಥರ ಮಾಡಿದರೆ ಈ ಥರ ದುಂಬಿಯ ಕಾಟವು ಕೂಡ ಕಡಿಮೆ ಆಗ್ಬೋದಾ?
ಹಾಂ, ಕಡಿಮೆ ಆಗುತ್ತೆ ಸರ್.
ಹಾಂ ಹಾಂ
ಈಗ ನಾವು ಇನ್ನೊಂದು ಮೆಥಡ್ ಅಂದರೆ ಈಸಿ ಮೆಥಡ್. ಈಗ ರೈತರು ಮೇಲುಗಡೆ ಹೋಗೋದು ಕಂಟ್ರೋಲ್ ಎಲ್ಲ ಮಾಡೋಕ್ಕಾಗಲ್ಲ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಮೋಹಕ ಬಲೆಗಳನ್ನು ಕೂಡ ನಾವು ಬಳಕೆ ಮಾಡ್ತಾ ಇದ್ದೀವಿ.
ಹಾಂ
ರೈತರು ಸಾಮಾನ್ಯವಾಗಿ ಈ ಮೋಹಕ ಬಲೆಗಳನ್ನು ತೆಂಗಿನ ಮರದ ಕಾಂಡಕ್ಕೆ ಕಟ್ಟುವಂಥದ್ದು ಈ ರೂಢಿ ಇದೆ.
ಓಹೋ, ಹಾಂ ಸರಿ.
ಬಟ್ ಸಾಮಾನ್ಯವಾಗಿ ಈ ಪದ್ಧತಿಯನ್ನು ಅಳವಡಿಕೆ ಮಾಡಿದಾಗ ಅದು ನಮ್ಮ ತೋಟಕ್ಕೆ ಹಾನಿಕರ. ಸೊ ಅದಕ್ಕಾಗಿ ನಾವು ಏನು ಮಾಡಬೇಕಂದ್ರೆ ತೋಟದಿಂದ ಹೊರಗಡೆ ಆಚೆ ಒಂದು ಕಂಬನ್ನು ಕಟ್ಟು ಹೊರಗಡೆ ಕಟ್ಟುವಂಥದ್ದು.
ಹಾಂ
ಜೊತೆಗೆ ನಾವು ಏನು ಬಕೆಟ್ ಟ್ರ್ಯಾಪು, ಫೆರೋಮೋನ್ ಟ್ರ್ಯಾಪ್ ಅಂತೀವಲ್ವ, ಅದರಲ್ಲಿ ಕೆಲವೊಂದು ನೀರನ್ನು ಅಷ್ಟೇ ಹಾಕೋದಲ್ಲ, ಅದಕ್ಕೆ ನೀರು ಆ ಬಕೆಟಲ್ಲಿ ನೀರನ್ನು ಹಾಕಿ ಅದಕ್ಕೆ ಕೀಟನಾಶಕ ಇರುವಂಥದ್ದು, ಅಂದರೆ ಇಮಿಡಾಕ್ಲೋಪಿಡ್ ಆಗಲಿ ಅಥವಾ ಕ್ಲೋರೋಪೆರಿಫಸ್ ಯಾವುದಾದ್ರೂ ಒಂದು ಕೀಟನಾಶಕಗಳನ್ನು ಮಿಶ್ರಣ ಮಾಡಿರಬೇಕು.
ಹಾಂ ಹಾಂ
ಯಾಕಂದರೆ ಅದು ಬಂದು ಆಕರ್ಷಿತವಾಗಿ ಗಂಡು ದುಂಬಿಗಳೇನು ಒಳಗಡೆ ಬೀಳುತ್ತೆ, ಕುರುವಾಯಿಗಳು ಬಂದು ಬಿದ್ದಾಗ ಆ ಔಷಧವನ್ನು ಸೇವಿಸಿ ಹೊರಗಡೆ ಹೋದಾಗೂ ಕೂಡ ಸಾಯ್ತವೆ.
ಹಾಂ
ಇಲ್ಲಾಂದ್ರೆ ಏನಾಗುತ್ತೆ, ಬಂದು ಬಿದ್ದರೂ ಕೂಡ ನಾವು ಕೀಟನಾಶಕನ ಬಳಕೆ ಮಾಡದೇ ಇದ್ದಾಗ ಅದು ಹಾರಾಡಿಕೊಂಡು ನಮ್ಮ ತೋಟದಲ್ಲೇ ಒಂದು ಬಾಧೆಯನ್ನು ಉಂಟು ಮಾಡುವಂಥದ್ದು.
ಈಗ ತೋಟದ ಹೊರಗಡೆ ಹಾಕಬೇಕು ಅಂತ ಹೇಳಿದ್ರಿ.
ಹೌದು ಸರ್,
ಸಾಮಾನ್ಯವಾಗಿ ರೈತರಿಗೆ ಒಂದು ಕಲ್ಪನೆ ಬರ್ತದೆ, ಏನಂತ ಹೇಳಿದರೆ ನಾವು ಬುಡಕ್ಕೆ ಇದನ್ನು ಹಾಕಿದರೆ ನೇರವಾಗಿ ಬಂದು ಇದರಲ್ಲೇ ಬೀಳ್ತವಲ್ಲ, ಮೇಲಕ್ಕೆ ಹೋಗುವಂಥದ್ದು ಅಂತ.
ಹೌದು ಸರ್, ಹೌದು ಸರ್. ಸಾಮಾನ್ಯವಾಗಿ ಏನಾಗುತ್ತೆ, ಕಾಂಡಕ್ಕೆ ಕಟ್ಟಿದಾಗ ಏನಾಗುತ್ತೆ, ಅದು ಗಾಳಿ ಮುಖಾಂತರ ಅಲ್ಲಾಡಬೇಕಾದ್ರೆ ಆ ಭಾಗದಲ್ಲಿ ಗಾಯ ಆದಾಗ ಈ ಕೆಂಪು ದುಂಬಿ ಅಂತೇಳಿ ಒಂದು ಹುಳ ಇದೆ ಸರ್, ಈ ತೆಂಗಿನಲ್ಲೇ ಬರುವಂಥದ್ದು.
ಹಾಂ
ಅದೇನಾಗುತ್ತೆ ಅಂದರೆ ಅದು ಗಾಯಗಳಾಗಿರುವ ಪ್ರದೇಶದಲ್ಲಿ ಬಂದು ಮೊಟ್ಟೆಗಳಿಡುವಂಥದ್ದು. ಅವಾಗ ಏನಾಗುತ್ತೆ, ಆ ಕೆಂಪು ದುಂಬಿಯ ಬಾಧೆ ಕೂಡ ಜಾಸ್ತಿ ಆಗುತ್ತೆ. ಸಾಮಾನ್ಯವಾಗಿ ಅದು ಹೆಣ್ಣು ದುಂಬಿ ಬಂದು ಆ ಗಾಯಗಳಾಗಿರುವಂಥ ಪ್ರದೇಶದಲ್ಲಿ ಮೊಟ್ಟೆ ಇಡುತ್ತೆ ಸರ್. ಅದು ಸುಮಾರು ನೂರು ನೂರ ಎಪ್ಪತ್ತೈದರವರೆಗೂ ಮೊಟ್ಟೆ ನೀಡುತ್ತೆ.
ಹಾಂ
ಆ ಮೊಟ್ಟೆಯಿಂದ ಮರಿ ಹುಳಗಳು ಕಾಂಡದ ಒಳಗಡೆ ಹೊಕ್ಕು ನಿಮಗೆ ಆ ಕಾಂಡದ ಒಳಭಾಗವನ್ನು ತಿನ್ನುತ್ತೆ. ಅದಕ್ಕೆ ಗೊತ್ತೇ ಆಗೋದಿಲ್ಲ ನಿಮಗೆ ಗಿಡ ಸಾಯುವವರೆಗೂ. ಸೊ ಅದಕ್ಕಾಗಿ ನೀವು ಹೊರಗಡೆ ಬಳಸೋದು ಮುಖ್ಯವಾಗುತ್ತೆ.
ಓ ಅಂತ ಹೇಳಿದರೆ ಈ ಒಂದು ದುಂಬಿಯನ್ನು ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಹೋಗಿ ಇನ್ನೊಂದು ತೊಂದರೆ.
ಇನ್ನೊಂದು ದುಂಬಿಗಳನ್ನು ತಂದಂಗಾಗುತ್ತೆ. ಹಾಗೆ ಏನಾದರೂ ಅವು ಗಾಳಿ ಮುಖಾಂತರ ಈ ನಮ್ಮ ಫೆರಮನ್ ಟ್ರ್ಯಾಪಲ್ಲಿ ಬೀಳಿಲ್ಲ ಅಂದ್ರೂ ಕೂಡ ಹೊರಗಡೆ ಬೇರೆಯವ್ರ ತೋಟದಿಂದನೂ ಕೂಡ ನಮ್ಮ ತೋಟದಲ್ಲಿ ಕರ್ಕೊಂಡಂಗಾಗುತ್ತೆ ನಾವೇ.
ಬಂದು ಹಾಂ, ಈ ಥರ
ಇದನ್ನು ಹೊರಗಡೆ ಅಳವಡಿಕೆ ಮಾಡೋದು ತುಂಬ ಉತ್ತಮ ಸರ್.
ಉತ್ತಮ ಅಂತ.
ಕಪ್ಪು ದುಂಬಿಗೆ ಇನ್ನೊಂದು ಒರಾಕ್ಟಸ್ ರೈನೋಸರಸ್ ನುಡಿ ವೈರಸ್ ಒಂದು ನಂಜಾಣು ಇರುವಂಥದ್ದು.
ಹಾಂ
ಆ ವೈರಸ್ನ ನಾವು ಈ ಪ್ರೌಢದುಂಬಿಗಳಿಗೆ ಪ್ರೌಢದುಂಬಿಗಳಿಗೆ ಒಂದು ಅದರ ಒಳಗಡೆ ಬಿಟ್ಟು ಆ ಪ್ರೌಢದುಂಬಿಗಳನ್ನು ಅಂದರೆ ನಂಜಾಣು ಬಾಧಿತ ಪ್ರೌಢದುಂಬಿಗಳನ್ನು ನಾವು ತೋಟದಲ್ಲಿ ಸಾಯಂಕಾಲ ಬಿಡೋದ್ರಿಂದ ಏನಾಗುತ್ತೆ ಅಂದರೆ ಅದು ಒಂದು ದುಂಬಿಂದ ಇನ್ನೊಂದು ದುಂಬಿಗೆ ಹರಡಿ ಆ ದುಂಬಿಗಳು ಸಾಯುವಂಥದ್ದು ಇದೆ ಸರ್.
ಹಾಂ ಹ್ಞೂ ಹಾಂ, ಆದ್ದರಿಂದ ಇದನ್ನು ಕೂಡ ರೈತರು ಬಳಸ್ಬೋದು, ಮಾಡ್ಬೋದು.
ನಿರ್ವಹಣೆ ಮಾಡ್ಬೋದು
ಈ ಒಂದ್ಸಲ ನಿರ್ವಹಣೆ ಮಾಡಿದರೆ ಮತ್ತೆ ಬರುವ ವರ್ಷ ಬರೋದಿಲ್ಲ ಅನ್ನುವಂಥದ್ದು ಏನಾದರೂ ಉಂಟಾ?
ಅದಕ್ಕೆ. ಹಾಂ ಸರ್, ಈಗ ನಮ್ಮ ತೋಟದಲ್ಲಿ ನಿರ್ವಹಣೆ ಆದರೆ ನಾವು ಇದನ್ನು ಏನು ಮಾಡಬೇಕು ಅಂದರೆ ಬೇರೆಯವ್ರ ತೋಟದಲ್ಲಿದ್ದರೆ ಪುನಃ ಬರುವ ಚಾನ್ಸಸ್ ಇರುತ್ತೆ.
ಹ್ಞೂ
ಹಾಗೆ ಸಮುದಾಯದಲ್ಲಿ ಇದನ್ನು ನಿರ್ವಹಣೆ ಮಾಡೋದು ತುಂಬ ಪ್ರಯೋಜನಕಾರಿ ಆಗುತ್ತೆ.
ಹಾಂ ಅಂತ ಹೇಳಿದ್ರೆ
ಎಲ್ಲ ರೈತರು ಈ ಪದ್ಧತಿಗಳನ್ನು ಅಳವಡಿಕೆ ಮಾಡ್ಕೋಬೇಕು.
ಹ್ಞೂ. ಈಗ ಅದರ ಜೊತೆಗೆ ನೀವು ಕೆಂಪು ದುಂಬಿ ಅಂತ ಹೇಳಿದ್ರಿ, ಕೆಂಪು ಮೂತಿ ದುಂಬಿ, ಇದು ಯಾವ ಥರದ್ದು, ಇದರ ಒಂದು ಪರಿಚಯ ಮಾಡಿಕೊಡಿ.
ಹೌದು ಸರ್, ಹೌದು. ಹಾಂ ಸರ್, ಈಗ ಕೆಂಪು ದುಂಬಿ ಅಂದರೆ ನಮಗೆ ನೋಡೋದಕ್ಕೆ ಕೆಂಪುದಾಗಿರುತ್ತೆ.
ಹಾಂ
ಸಾಮಾನ್ಯವಾಗಿ ಇದನ್ನು ನಾವು ವೈಜ್ಞಾನಿಕವಾಗಿ ರಿಂಕೋಫೋರಸ್ ಫೆರುಜಿನಸ್ ಅಂತೇಳಿ ಕರಿತೀವಿ.
ಹಾಂ ಹಾಂ
ಈ ದುಂಬಿ ಏನು ಮಾಡುತ್ತೆ ಅಂದರೆ ಸಾಮಾನ್ಯವಾಗಿ ನಾವು ಹೇಳಿದೆ ನಿಮಗೆ, ಅದು ಈಗ ಯಾವುದಾದ್ರೂ ಗಾಯಗಳಾದ ಪ್ರದೇಶದಲ್ಲಿ ಮೊಟ್ಟೆಗಳನ್ನು ಇಡುವಂಥದ್ದು ಅಥವಾ ಸುಳಿ ಭಾಗದಲ್ಲಿ ಮೃದು ಅಂಗಾಂಶ ಇದ್ದಾಗ ಅಲ್ಲಿ ಕೂಡ ಈ ಮೊಟ್ಟೆಗಳನ್ನು ಇಡುವಂತೆ.
ಹಾಂ
ಆ ಮೊಟ್ಟೆಗಳಿಂದ ಸುಮಾರಾಗಿ ಹತ್ತರಿಂದ ಹದಿನೈದು ದಿನಗಳಲ್ಲಿ ಮರಿ ಹುಳ ಹೊರಗಡೆ ಬರುತ್ತೆ ಸರ್. ಬಂದ ನಂತರ ಏನಾಗುತ್ತೆ ಅಂದರೆ ಅದು ಮರಿ ಹುಳಗಳು ಒಳಗಡೆ ಹೋಗ್ಕೊಂಡು ಆ ಕಾಂಡವನ್ನೆಲ್ಲ ತಿನ್ನುತ್ತೆ.
ಹಾಂ
ನಮಗೆ ಸಾಮಾನ್ಯವಾಗಿ ಕುರುವೈದಂದರೆ ನಮಗೆ ಗರಿಗಳು ಬಿಚ್ಕೊಂಡಾಗ ಅದರದ್ದು ಒಂದು ಬಾಧೆ ಲಕ್ಷಣಗಳು ಕಾಣ್ಬೋದು.
ಹಾಂ ಹಾಂ
ಆದರೆ ಈ ಕೆಂಪು ದುಂಬಿಯಲ್ಲಿ ನಮಗೆ ಯಾವುದೇ ಥರದ ಬಾಧೆಗಳು ಕಾಣೋದಿಲ್ಲ ಸರ್.
ಹಾಂ
ಸೊ ಇದು ಗಿಡ ಸತ್ತ ಮೇಲೇ ಆಲ್ಮೋಸ್ಟ್ ಆಗಿ ಗೊತ್ತಾಗೋದು. ಅಥವಾ ಸುಳಿ ಭಾಗದಲ್ಲಿ ತಿನ್ನಬೇಕಾದ್ರೆ ಗರಿಗಳನ್ನು ನೋಡ್ತಾ ಇರಬೇಕು.
ಹಾಂ
ಅಂದರೆ ಹಳದಿ ಬಣ್ಣಕ್ಕೆ ತಿರುಗಿದಾಗ ಅದು ಈ ಕೀಟದ ಬಾಧೆ ಇದೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ನಾವು ಮಧ್ಯಾಹ್ನ ಸಮಯದಲ್ಲಿ ನಿಶಬ್ದ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಆ ಕಾಂಡಕ್ಕೆ ಹೋಗಿ ಏನಾದರೂ ಕಿವಿಗಳನ್ನು ಕೊಟ್ಟಾಗ ಅದರಲ್ಲಿ ಕೊರೆಯುವ ಶಬ್ದ ಕೇಳುತ್ತೆ, ಆವಾಗ ಈ ಕೀಟದ ಬಾಧೆ ಇದೆಯಾ ಅಂತ.
ಹಾಂ
ಇಲ್ಲಾಂದರೆ ನಾವು ಸುಳಿ ಭಾಗಗಳನ್ನು ನೋಡಿದಾಗ ಅದು ಏನು ರಂಧ್ರ ಮಾಡಿರುತ್ತೆ ನೋಡಿ, ಅದರಲ್ಲಿ ಒಂದು ನಾರಿನಂಥ ಪದಾರ್ಥ ಹೊರಗಡೆ ಬರುವಂಥದ್ದು, ಕೆಳಗಡೆನೂ ಕೂಡ ಬಿದ್ದಿರುತ್ತೆ.
ಹಾಂ ಹಾಂ
ಇದನ್ನು ಕರೆಕ್ಟಾಗಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಸೊ ಸಾಮಾನ್ಯವಾಗಿ ಈ ಲಕ್ಷಣಗಳಿದ್ದರೆ ನಮಗೆ ಈ ಕೆಂಪು ದುಂಬಿ ಇದೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಇದನ್ನು ನಿರ್ವಹಣೆ ಕೂಡ ನಾವು ಬೇಗನೆ ಮಾಡಬೇಕು.
ಹಾಂ
ಯಾಕಂದರೆ ಇದು ಒಂದು ಗಿಡಕ್ಕೆ ಒಂದು ಹಾನಿ ಉಂಟದು, ಅಂದರೆ ಗಿಡ ಸಾಯುವ ಸಂಭವಗಳು ಜಾಸ್ತಿ ಇರೋದು, ಜಾಸ್ತಿ ಸುಳಿ ಭಾಗ.
ಹಾಂ ಓಹೋ, ಕಾಂಡ ಭಾಗ ಇರ್ಬೋದು, ಸುಳಿ ಭಾಗ ಇರ್ಬೋದು, ಎಲ್ಲವನ್ನೂ ತಿಂತದೆ.
ಹೌದು ಸರ್.
ಇದನ್ನು ಗುರುತಿಸ್ಲಿಕ್ಕೆ ಏನಾದರೂ ನೀವು ಹೇಳಿದ್ದಲ್ಲದೆ ಬಂದ ಕೂಡಲೇ ಗೊತ್ತಾಗುವಂತಹ ಕ್ರಮಗಳೇನಾದರೂ ಉಂಟಾ ಇದನ್ನು ನೋಡಿ?
ಸಾಮಾನ್ಯವಾಗಿ ಅದರದ್ದು ನಾವು ಯಾವ ಬಾಧೆ ಪ್ರದೇಶವನ್ನು ನೋಡಿದಾಗ ಮಾತ್ರ ಗೊತ್ತಾಗುವಂಥದ್ದು ಸರ್.
ಹಾಂ
ಈಗ ಸಾಮಾನ್ಯವಾಗಿ ಬಾಧೆ ಎಲ್ಲಿ ರಂಧ್ರಗಳನ್ನು ಕೊರೆದಿರುತ್ತೆ, ಆ ರಂಧ್ರದ ಒಳಗಿಂದ ನಾರಿನಂಥ ಪದ ತಿಂದಂಥ ಪದಾರ್ಥ ಹೊರಗಡೆ ಬರ್ತಾ ಇರುತ್ತೆ ಸರ್.
ಹಾಂ. ಈಗ ಈಗ ಇದರ ನಿರ್ವಹಣೆ ಯಾವ ಥರ ಮಾಡುವಂಥದ್ದು?
ಸಾಮಾನ್ಯವಾಗಿ ನಾನು ಹೇಳಿದೆ ಸರ್, ಈಗ ಗಾಯಗಳಾಗಿರುವಂಥದ್ದು ಅಂದರೆ ಈಗ ನಾವು ಬೇಸಾಯ ಪದ್ಧತಿಗಳನ್ನು ಅಳವಡಿಕೆ ಮಾಡಬೇಕಾದ್ರೆ ತೆಂಗಿನ ಬೆಳೆಗೆ ಯಾವುದೇ ಥರದ ಗಾಯಗಳಾಗದಂತೆ ನೋಡ್ಕೊಳ್ಬೋದು.
ಹ್ಞೂ ಹ್ಞೂ
ಈಗ ಸಾಮಾನ್ಯವಾಗಿ ಗರಿಗಳನ್ನು ಕಡಿಬೇಕಾದ್ರೆ ನಾವು ಕಾಂಡಕ್ಕೆ ಅಂದ್ಕೊಂಡೇ ನಾವು ಕಟ್ ಇದು ಗರಿಗಳನ್ನು ಕಟ್ ಮಾಡ್ತೀವಿ.
ಹಾಂ
ಸೊ ಇದರಲ್ಲೂ ಕೂಡ ನಾವು ಏನು ಮಾಡಬೇಕಂದ್ರೆ ಒಂದು ಮೀಟರ್ ದೂರನೇ ಆ ಗರಿಗಳನ್ನು, ಅಂದರೆ ಒಣಗಿರುವ ಗರಿಗಳನ್ನು ಕಟ್ ಮಾಡಬೇಕು.
ಹ್ಮ್. ಹಾಂ.
ಯಾಕಂದರೆ ಅದರ ಕಟ್ ಮಾಡಿದಾಗ ಏನಾಗುತ್ತೆ, ಹತ್ತಿರದ ಕಡಿದ ಕಡಿದಾಗ ಏನಾಗುತ್ತೆ, ಮೊಟ್ಟೆ ಇಟ್ಟು ಮರಿ ಏನು ಹೊರಗಡೆ ಬರುತ್ತೋ ಅದು ಬೇಗ ಕಾಂಡದ ಒಳಗಡೆ ಹೋಗೋಕ್ಕೆ ಸಾಧ್ಯ ಆಗುತ್ತೆ.
ಹಾಂ.
ನಾವು ದೂರ ಕಡ್ದಾಗ ಏನಾಗುತ್ತೆ, ಅದು ಮೊಟ್ಟೆ ಇಟ್ಟರು ಕೂಡ ಕಾಂಡಕ್ಕೆ ಹೋಗೋದು ಕಷ್ಟ ಸಾಧ್ಯ ಆಗುತ್ತೆ. ಅದಕ್ಕೆ ಈ ಮೆಥಡ್ ಒಂದು ನಾವು ಬಳಕೆ ಮಾಡ್ಕೋಬೇಕು, ಅಂದರೆ ಗರಿಗಳು ಕಡಿಬೇಕಾದ್ರೆ. ಸೊ ಜೊತೆಗೆ ನಾವು ಸಾಮಾನ್ಯವಾಗಿ ಸುಳಿ ಭಾಗದ ಸ್ವಚ್ಛತೆಯನ್ನು ಕಾಪಾಡಬೇಕು.
ಹಾಂ.
ಹಾಗೆ ಏನಾದರೂ ಕುರುವಾಯ್ದು, ಈ ಕುರುವಾಯ್ದು ಹೇಳಿದೆ, ಕುರುವಾಯಿ ಬಂದಾಗ ಕೂಡ ಏನಾಗುತ್ತೆ, ಅದು ಕೊರೆಯೋದ್ರಿಂದ ಅಲ್ಲಿ ಕೂಡ ಬಾಧೆ ಉಂಟಾಗಿರುತ್ತೆ, ಅದು ಕೂಡ ಆಕರ್ಷಣಕ್ಕೆ ಆಗುತ್ತೆ. ಅದಕ್ಕೆ ಅದರಿಂದ ಒಂದು ಏನು ಎಸಿಡ್ಸ್ ರಿಲೀಸ್ ಆಗುತ್ತೋ ಅಥವಾ ಏನಾದರೂ ಒಂದು ಸ್ಮೆಲ್ ಬರುತ್ತೋ ಅದು ಕೂಡ ಅದು ಮೊಟ್ಟೆ ಇಡೋಕ್ಕೆ ಒಂದು ಆಹ್ವಾನ ಕೊಟ್ಟಂಗೆ ಆಗುತ್ತೆ.
ಹಾಂ.
ಸೊ ಅಂತಲೂ ಕೂಡ ನಾವು ಈಗ ಮರಳನ್ನು ಮರಳು ಪ್ಲಸ್ ಬೇವಿನ ಹಿಂಡಿಯನ್ನು ಮಿಶ್ರಣ ಮಾಡಿಕೊಂಡು ಸುಳಿ ಭಾಗಕ್ಕೆ ಹಾಕುವಂಥದ್ದು.
ಹ್ಮ್.
ಸೊ ಆ ಪದ್ಧತಿಗಳನ್ನು ಕೂಡ ನಾವು ಈ ಕೀಟದ ನಿರ್ವಹಣೆಗೆ ಬಳಸ್ಕೋಬಹುದು.
ಹ್ಮ್.
ಜೊತೆಗೆ ಈಗ ಮೋಹಕ ಬಲೆ ಅಂತ ಹೇಳಿದೆ, ಅದರಲ್ಲಿ ಕೂಡ ನಾವು ಕುರುವಾಯಿಗೂ ಮೋಹಕ ಬಲೆಗಳಿದ್ದಾವೆ. ಸೊ ಕಪ್ಪು ದುಂಬಿಗೂ ಕೂಡ ಒಂದು ಫೆರುಲ್ ಅಂದರೆ ಅದರಲ್ಲಿ ಬಳಕೆ ಮಾಡುವಂಥ ಮೋಹಕ ಬೇರೆ ಇರುತ್ತೆ ಎರಡಕ್ಕೂ.
ಹಾಂ. ಹಾಂ.
ಇದರಲ್ಲಿ ನಾವು ಫೆರುಲೂರ್ ಅಂತೇಳಿ ಸಿಗುತ್ತೆ, ಇದು ಒಂದು ಹೆಣ್ಣು ದುಂಬಿಯ ಮೋಹಕವನ್ನು ಬಳಕೆ ಮಾಡಿಕೊಂಡು ಈ ಬಕೆಟ್ ಟ್ರ್ಯಾಪಲ್ಲಿ ಅಳವಡಿಕೆ ಮಾಡುವಂಥದ್ದು. ಸೊ ಅದನ್ನು ಬಳಕೆ ಬಳಕೆ ಮಾಡಿದಾಗ ಏನಾಗುತ್ತೆ, ನಮ್ಮ ವಾತಾವರಣದಲ್ಲಿ ಸುಮಾರು ಒಂದು ಕಿಲೋಮೀಟರ್ ರೇಡಿಯಸ್ ಅಷ್ಟಿದು ಕೂಡ ಆ ಕೀಟಗಳು ಆಕರ್ಷಣೆಯಾಗಿ ಈ ಬಕೆಟ್ನಲ್ಲಿ ಬಂದುಬೀಳ್ತವೆ.
ಹಾಂ.
ಇದನ್ನು ಸೇಮ್ ಹಾಗೆ, ಇದನ್ನು ಕೂಡ ತೋಟದ ಹೊರಗಡೆನೇ ನಾವು ಅಳವಡಿಕೆ ಮಾಡ್ಕೋಬೇಕು. ಜೊತೆಗೆ ಆ ಬಕೆಟ್ನಲ್ಲಿ ನಾವು ಏನು ಮಾಡಬೇಕು ಅಂದರೆ ನೀರಿನ ಜೊತೆಗೆ ಕೀಟನಾಶಕಗಳನ್ನ ಬಳಕೆ ಮಾಡ್ಕೊಂಡು ಹಾಕಬೇಕು. ಮತ್ತು ಏಳು ದಿನಕ್ಕೊಮ್ಮೆ ಆ ಕೀಟದಲ್ಲಿ ಕೀಟಗಳೇನಾದರೂ ಬಿದ್ದರೆ ಅಥವಾ ನೀರನ್ನು ನಾವು ಚೇಂಜ್ ಮಾಡ್ತಾ ಇರಬೇಕು.
ಹಾಂ.
ಸೊ ಆವಾಗ ಒಂದು ಒಳ್ಳೆಯ ನಿರ್ವಹಣೆ ಮಾಡ್ದಂಗೆ ಆಗುತ್ತೆ ಸರ್.
ಸಾಮಾನ್ಯವಾಗಿ ಮೋಹಕ ಬಲೆಗಳನ್ನು ಅಳವಡಿಸುವಾಗ ಎಷ್ಟು ಬೇಕಾಗ್ತದೆ?
ಅಂದರೆ ಎರಡೂವರೆ ಎಕರೆಗೆ ಒಂದು ಮೋಹಕ ಬಲೆ ಸಾಕಾಗುತ್ತೆ ಸರ್, ಎರಡಕ್ಕೂ ಕೂಡ, ಕುರುವಾಯಿಗೂ ಹಾಗೂ ಕೆಂಪು ದುಂಬಿಗೂ.
ಹಾಂ ಹಾಂ ಹಾಂ. ಇದು ಎರಡಕ್ಕೂ ಸೇರಿ ಒಂದೇ ಬಲೆ ಮಾಡುವಂಥದ್ದೇನಾದರೂ ಇದೆಯಾ ಹೇಗೆ?
ಇಲ್ಲ, ಅಂದರೆ ಲೂರ್ಗಳು ಬೇರೆ ಬೇರೆ ನಾವು ಬಳಕೆ ಮಾಡ್ತೀವಿ.
ಈಗ ಇದರಲ್ಲಿ ಮೋಹಕ ಬಲೆಯ ಬಗ್ಗೆ ಮಾತಾಡುವಾಗ ನಮಗೆ ಸಿಗುವಂತಹ ಬಲೆಗಳನ್ನೇ ಬಳಸುವುದಾ ಅಥವಾ ಬಲೆಯನ್ನು ಮಾಡಿ ನಾವು ಅದಕ್ಕೆ ಆ ಇದನ್ನು ಅಳವಡಿಸುವಂಥದ್ದ?
ಹಾಂ ಸರ್. ಈಗ ನಾವು ಕೂಡ ಮನೆಯಲ್ಲಿ ಏನಾದರೂ ಬಕೆಟ್ಗಳಿದ್ದರೆ ಅವುಗಳನ್ನ ಕೂಡ ನಾವು ಮೋಹಕ ಬಲೆಗಳಾಗಿ ಬಳಕೆ ಮಾಡ್ಕೋಬೋಂಥದ್ದು ಸರ್.
ಹಾಂ
ಯಾವುದಾದ್ರೂ ಈಗ ಪೈಪ್ಗಳಿದ್ದರೆ ಸೊ ಅದನ್ನು ಕೂಡ ನಾವು ಮೋಹಕ ಬಲೆಗಳಾಗಿ ಕನ್ವರ್ಟ್ ಮಾಡ್ಕೋಬೋದು.
ಹಾಂ
ಇವು ನಮಗೆ ಸಾಮಾನ್ಯವಾಗಿ ಈಗ ಕೀಟನಾಶಕ ಅಂಗಡಿಗಳಲ್ಲೆಲ್ಲ ನಮಗೆ ಈ ಬಕೆಟ್ಗಳು ಸಿಗ್ತಾ ಇದ್ದಾವೆ.
ಹಾಂ.
ಸೊ ಅವುಗಳನ್ನು ಕೂಡ ನಾವು ಬಳಕೆ ಮಾಡ್ಕೊ.
ಇದಕ್ಕೆ ಯಾವುದಾದ್ರೂ ಕೂಡ ರಾಸಾಯನಿಕ ಔಷಧಿಗಳಿದ್ದಾವೆ?
ಹೌದು, ಇದೆ ಸರ್.
ಹಾಂ
ಈಗ ಸಾಮಾನ್ಯವಾಗಿ ಸುಳಿ ಭಾಗಕ್ಕೆ ನಾವು ಇಮ್ಡಾಕ್ರೋಪಿಡ್ ಅಂತೇಳಿ ಒಂದು ಅಂತರ್ವ್ಯಾಪಿ ಕೀಟನಾಶಕ ಇದೆ, ಸ್ಪೈನೋಸ್ಯಾಡ್ ಅಂತೇಳಿದ್ದಾವೆ.
ಹಾಂ ಹಾಂ
ಸೊ ಅವುಗಳನ್ನು ಕೂಡ ನಾವು ಬಳಕೆ ಮಾಡಿಕೊಂಡು ನಿರ್ವಹಣೆ ಮಾಡ್ಬೋದು.
ಹಾಂ
ಈಗ ಇಮ್ಡಾಕ್ರೋಪಿಡ್ ಆದರೆ point two five M L ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ಸುಳಿ ಭಾಗಕ್ಕೆ ಸುರಿಯುವಂಥದ್ದು, ಅಥವಾ ಈಗ ಒಂದು ಮಿಲಿ ತನಕನೂ ನಾವು ಬಳಕೆ ಮಾಡ್ಬೋದು ಬೇಸ್ಡ್ ಆನ್ ಅದೇನೋ ತೀವ್ರತೆಯ ಮೇಲೆ.
ಹಾಂ ಹಾಂ ಹಾಂ
ಹಾಗೆ ಸ್ಪೈನೋಸ್ಯಾಡ್ ಕೂಡ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಅದು ತೀವ್ರತೆಯ ಮೇಲೇ ನಾವು ಸಿಮ್ ಬಳಕೆ ಮಾಡ್ಕೋಬೇಕಾಗುತ್ತೆ.
ಬಳಕೆ ಮಾಡಬಾರ್ದು. ಹಾಂ ಹಾಂ. ಇದು ಸಾಮಾನ್ಯ ಎಷ್ಟು ಸಲ ಬಳಕೆ ಮಾಡಬೇಕು ಒಂದು ವರ್ಷದಲ್ಲಿ?
ಒಂದು ವರ್ಷದಲ್ಲಿ ಎರಡು ಅಥವಾ ಮೂರು ಸಮಯ ಬಳಕೆ ಮಾಡಿದರೆ ಸಾಕು ಸರ್.
ಸಾಕು.
ಹಾಂ, ಹೊಸ ಬಾಧೆಗಳು ಕಂಡು ಬಂದರೆ ಅಪ್ಲೈ ಮಾಡುವಂಥದ್ದು.
ಇದು ಕಾಯಕಟ್ಟು ಹಂತದಲ್ಲಿ ಅಂತಹ ಸಂದರ್ಭಗಳಲ್ಲೇನು ಬರ್ತದೆ?
ಇದು ಎಲ್ಲ ಹಂತದಲ್ಲಿ ಜಾಸ್ತಿ ಇರುತ್ತೆ ಸರ್, ಹಾಂ, ವರ್ಷ ಪೂರ್ತಿ ಇರುತ್ತೆ.
ಹಾಂ
ಬಟ್ ಸಾಮಾನ್ಯವಾಗಿ ಈ ಕೀಟಗಳ ತೀವ್ರತೆ ಕಂಡು ಬರೋದು ಜೂನಿಂದ ಅಕ್ಟೋಬರ್ವರೆಗೆ ಸರ್.
ಹಾಂ,
ಎರಡು ಕುರುವಾಯಿ ಹಾಗೂ ನಮ್ಮ ಕೆಂಪು ದುಂಬಿ. ಇದು ಇದು ಮೃದು ಅಂಗಾಂಶಗಳು ಜಾಸ್ತಿ ಇರುವಂಥದ್ದು.
ಅದು ಯಾಕಾಗಿ? ಹಾಂ
ಆಮೇಲೆ ಈಗ ಸುಳಿಕೊಳೆ ರೋಗ ಅಂತ ಬರೋದು ಕೂಡ ನಮಗೆ ಮಳೆಗಾಲದಲ್ಲಿ, ಇವುಗಳು ಜಾಸ್ತಿ ಚಾನ್ಸಸ್ ಇರುತ್ತೆ ಸರ್ ಬರೋದಕ್ಕೆ.
ಹಾಂ ಹಾಂ ಇರುತ್ತೆ. ನಂತರ ನೀವು ಒಂದು ನುಸಿ ಬಗ್ಗೆ ಹೇಳಿದ್ರಿ.
ಹೌದು ಸರ್.
ಈ ನುಸಿ ಬಾಧೆ ಯಾವ ಥರದ ನುಸಿ ಇದು, ಹೇಗೆ ಕಾಣಲಿಕ್ಕೆ ಇರ್ತದೆ, ಇದರ ಲಕ್ಷಣಗಳೇನು?
ಓಕೆ ಸರ್, ಸಾಮಾನ್ಯವಾಗಿ ಇದು ನುಸಿ ಕೀಟ ಸರ್.
ಹ್ಞೂ
ಇದು ಏನಂದರೆ ನಮಗೆ ಈಗ ನಾವು ಪಾಲಿನೇಷನ್ ಆದ ನಂತರ ಇಮಿಡಿಯೇಟಾಗಿ ಏನು ಚಿಕ್ಕ ಚಿಕ್ಕ ಕಾಯಿಗಳಿರುತ್ತೆ ನೋಡಿ, ಆ ಚಿಕ್ಕ ಕಾಯಿಗಳ ಪುಷ್ಪದಳದ ಒಳಗಡೆ ಹೋಗುವಂಥದ್ದು.
ಹಾಂ
ಇದು ಕಣ್ಣಿಗೆ ಕಾಣುವಂಥ ನುಸಿ ಅಲ್ಲ, ಬಿಳಿ ಬಣ್ಣದಲ್ಲಿ ಇರುತ್ತೆ.
ಹಾಂ ಕಣ್ ಓಹೋ, ಕಣ್ಣಿಗೆ ಕಾಣುವುದಿಲ್ಲ.
ನಾವು ಸೂಕ್ಷ್ಮಾಣು ಜೀ ಸೂಕ್ಷ್ಮಾಣು ಇದು ಯೂಸ್ ಮಾಡಿಕೊಂಡೆ ನಾವು ನೋಡಬೇಕಾಗುತ್ತೆ.
ಹಾಂ
ಸಾಮಾನ್ಯವಾಗಿ ಏನಾಗುತ್ತೆ, ಆ ಪುಷ್ಪದಳಗ ಒಳಗಡೆ ಹೊಕ್ಕೊಂಡು ರಸವನ್ನು ಹೀರ್ತಾ ಇರುತ್ತೆ ಆ ಚಿಕ್ಕ ಕಾಯಿಗಳಲ್ಲಿ.
ಹಾಂ ಹಾಂ
ಕ್ರಮೇಣ ಕಾಯಿಗಳು ಬಲ್ತಾಗ ಏನಾಗುತ್ತೆ, ನಮಗೆ ಇನಿಷಿಯಲ್ ಆಗಿ ಸಣ್ಣ ಬಿಳಿ ಬಣ್ಣದ ಒಂದು ಗೇರೆ ಕಾಣುತ್ತೆ.
ಹಾಂ
ಆ ಕಾಯಿಗಳು ಬಲ್ತಂತೆ ನಮಗೆ ಒಂದು ಅದು ವಿ ಆಕಾರದ ಕಪ್ಪು ಮಚ್ಚೆಗಳಾಗಿ ಮಾರ್ಪಾಟಾಗುತ್ತೆ.
ಹಾಂ
ಇವನ್ ಸಾಮಾನ್ಯವಾಗಿ ಅದೇನಾದರೂ ಆ ವಿ ಆಕಾರದಲ್ಲಿ ಬಿರುಕುಗಳು ಬಿಟ್ಟು ಅದರಿಂದ ಒಂದು ಅಂಟು ಪದಾರ್ಥ ಕೂಡ ಹೊರಗಡೆ ಬರುವಂಥದ್ದು ಅಥವಾ ಕಾಯಿಗಳು ವಿಕಾರವಾಗಿ ಕಾಣುವಂಥದ್ದು ನಮಗೆ ಲಕ್ಷಣಗಳು ಸರ್ ಇದರಲ್ಲಿ.
ಹಾಂ ಇದು ಎಷ್ಟು ಚಿಕ್ಕ ಕಾಯಿಗಳಲ್ಲೇ ಇದರ ಲಕ್ಷಣಗಳು ಕಾಣ್ತವೆ.
ಹೌದು ಸರ್, ಹೌದು, ತುಂಬ ಚಿಕ್ಕದು, ಒಂದು ಅಥವಾ ಒಂದರಿಂದ ಒಂದು ಐದು ತಿಂಗಳ ಪ್ರಾಯದ ಒಂದು ಕಾಯಿಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ.
ಹಾಂ, ಇದರಿಂದ ಈಗ ಕಾಯಿಗಳ ಉತ್ಪತ್ತಿಯ ಮೇಲೆ ಏನು ಪರಿಣಾಮ ಆಗ್ತದೆ?
ಅದರಲ್ಲಿ ನೀರಿನ ಅಂಶ ಕಡಿಮೆ ಆಗುತ್ತೆ, ಕೊಬ್ಬರಿ ಅಂಶ ಕಡಿಮೆ ಆಗುತ್ತೆ ಸರ್ ಇದರಿಂದ.
ಓಹೋ, ಇದಕ್ಕೆ ಯಾವ ಥರ ನಾವು ನಿರ್ವಹಣೆ ಮಾಡಬೇಕಾಗ್ತದೆ?
ಆ ನಿರ್ವಹಣೆ ಮಾಡೋದಾದರೆ ನಾವು ಸಾಮಾನ್ಯವಾಗಿ ನಾವು ಸಮಗ್ರ ಪೋಷಕಾಂಶಗಳನ್ನು ಬಳಕೆ ಮಾಡುವಂಥದ್ದು ಸರ್.
ಹಾಂ
ಈ ಪೋಷಕಾಂಶಗಳನ್ನು ಬಳಕೆ ಮಾಡೋದ್ರಿಂದ ಏನಾಗುತ್ತೆ, ಒಂದು ಗಿಡಗಳಲ್ಲಿ ಪ್ರತಿರೋಧಕ ಕೀಟಗಳಿಗೆ ಪ್ರತಿರೋಧಕ ಶಕ್ತಿ ಹೆಚ್ಚಾಗುತ್ತೆ.
ಹಾಂ
ಹಾಗಾಗಿ ನಾವು ಪ್ರತಿ ವರ್ಷ ಕೈಬೇವಿನ ಹಿಂಡಿ ಅಂತೀವಿ, ಐದು ಕೆ ಜಿ ಕೈಬೇವಿನ ಹಿಂಡಿಯನ್ನು ಹಾಕುವಂಥದ್ದು. ಹಾಗೆಯೇ ಜೊತೆಗೆ ಸಾವಯವ ಗೊಬ್ಬರ ಕೂಡ ಬಳಕೆ ಮಾಡುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಅಂದರೆ ಸಾಮಾನ್ಯವಾಗಿ ನಾವು ಐವತ್ತು ಕೆ ಜಿಯಷ್ಟು ಪ್ರತಿ ಮರಕ್ಕೆ ಪ್ರತಿ ವರ್ಷ ಒಂದು ಬಳಕೆ ಮಾಡಬೇಕು.
ಹಾಂ
ಜೊತೆಗೆ ಈಗ ಶಿಫಾರಸಿದ ರಾಸಾಯನಿಕ ಒಂದು ಪೋಷಕಾಂಶಗಳಾದಂಥ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ನ ಕೂಡ ಬಳಕೆ ಮಾಡ್ಕೋಬೇಕು.
ಹಾಂ
ಸೊ ಇವುಗಳನ್ನ ಬಳಕೆ ಮಾಡಿದ್ರೆ ಏನಾಗುತ್ತೆ, ಪ್ರತಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಸರ್. ಸಾವಯವ ರೂಪದಲ್ಲಿ ಇದನ್ನು ನಾವು ಕೈಬೇವಿನ ಎಣ್ಣೆಯನ್ನು, ಅಂದರೆ ನಾವು ಅಜಾರ್ಡೆಕ್ಟಿನ್ ಅಂತೇಳಿ ಒಂದು ಬೇ ಬೇವಿನ ರೂಪದ ಒಂದು ಕೀಟನಾಶಕ ಇದೆ, ಅದು ten thousand P P M ಅಲ್ಲಿ ನಾವು ನಾಲ್ಕು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ಒಂದರಿಂದ ಐದು ತಿಂಗಳ ಕಾಯಿಗಳ ಮೇಲ್ಗಡೆ ಸಿಂಪಡಣೆ ಮಾಡಿದಾಗ ಅದನ್ನು ಎಫೆಕ್ಟಿವ್ ಆಗಿ ನಿರ್ವಹಣೆ ಮಾಡಬಹುದು.
ಹಾಂ
ಹಾಗೆ ಇದನ್ನು ನಾವು ಬೇರು ಈಗ ಮೇಲ್ಗಡೆ ಹೋಗಿ ಸಿಂಪಡಣೆ ಮಾಡೋಕ್ಕಾಗದೇ ಇದ್ದಾಗ ಏನು ಮಾಡ್ತಾರೆ ಅಂದರೆ ಬೇರು ಉಪಚಾರ.
ಹಾಂ
ಆ ಸಾಮಾನ್ಯವಾಗಿ ಬೇರುಗಳ ಆಯ್ಕೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಬೇ ಬೇರು ಉಪಚಾರಕ್ಕೆ.
ಹಾಂ
ಅವಾಗ ನಾವು ಏನಾಗುತ್ತೆ ಅಂದರೆ ನಮ್ಮ ಕಿರುಬೆರಳಿನ ಒಂದು ಕಂದು ಬಣ್ಣದ ಬೇರನ್ನು, ಅಂದರೆ ಹೊಸ ಬೇರನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಓರೆಯಾಗಿ ಕಟ್ ಮಾಡಬೇಕು. ಅಂದರೆ ಅಬ್ಸಾರ್ಪ್ಷನ್ ಏನು ಏರಿಯಾ ಇದೆ ಅದು ಜಾಸ್ತಿ ಮಾಡ್ದಂಗೆ ಆಗುತ್ತೆ ಓರೆಯಾಗಿ ಕಟ್ ಮಾಡಿದಾಗ.
ಹಾಂ ಹಾಂ
ಅದನ್ನು ನಾವು ಒಂದು ಹತ್ತು ಮಿಲಿ ಈ ಕೈಬೇವಿನ ಎಣ್ಣೆ ಅಜಾರ್ಡಕ್ಟಿನ್ ಏನಿದೆ ಇನ್ನೊಂದು ಹತ್ತು ಮಿಲಿ ನೀರಿನಲ್ಲಿ ಬೆರಕೆ ಮಾಡಿಕೊಂಡು ಆ ಬೇರುಗಳಿಗೆ ಕಟ್ಟುವಂಥದ್ದು.
ಹಾಂ
ಇದನ್ನು ವಾರ್ಷಿಕವಾಗಿ ನಾವು ಏಪ್ರಿಲ್ ಮೇಯಲ್ಲಿ ಹಾಗೂ ಸೆಪ್ಟೆಂಬರ್ ಅಕ್ಟೋಬರ್ ಡಿಸೆಂಬರು ವರ್ಷ ಒಂದು ನಾಲ್ಕು ತಿಂಗಳಿಗೊಮ್ಮೆ ಮಾಡಬೇಕು, ಯಾವ ಪ್ರದೇಶದಲ್ಲಿ ಈ ಕೀಟದ ಬಾಧೆ ಜಾಸ್ತಿ ಇದೆ ಅಂತ.
ಇದರಿಂದ ಏನಾಗ್ತದೆ?
ಬೇವಿನ ಎಣ್ಣೆ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಆ ಕೀಟಗಳ ಸಂಖ್ಯೆ ಕಡಿಮೆ ಆಗುತ್ತೆ ಸರ್.
ಓಹೋ ಹಾಂ
ಅದು ಸ್ಪ್ರೇ ಕೂಡ ಮಾಡ್ಬೋದು, ಇವನ್ ನಾವು ಬೇರು ಉಪಚಾರ ಕೂಡ ಮಾಡ್ಬೋದು.
ಎರಡೂ ಕೂಡ ಒಂದೇ ಥರದ ಪರಿಣಾಮವನ್ನು ಬೀರ್ತದಾ ಹೇಗೆ?
ಇಲ್ಲ, ಬೇರೆ ಬೇರೆ ಇರುತ್ತೆ ಸರ್. ಇದು ಬೇರಿನ ಮುಖಾಂತರ ಹೋಗಿ ಕಾಂಡದಿಂದ ಹೋಗಿ ಅಲ್ಲಿ ಮತ್ತೆ ಬೆಳೆಗಳ ಕಾಯಿಗಳಿಗೆ ಹೋಗುತ್ತೆ. ಬಟ್ ನಾವು ಡೈರೆಕ್ಟಾಗಿ ಅಪ್ಲೈ ಮಾಡಿದರೆ ಒಂದು ಬೇಗ ನಿರ್ವಹಣೆ ಆಗುವಂಥದ್ದು.
ಹಾಂ ಆಗುತ್ತೆ. ಇದು ಸ್ವಲ್ಪ ಸಮಯ ತಗೊಳ್ಳುತ್ತೆ.
ಹೌದು ಸರ್, ಸಮಯ ತಗೊಳುತ್ತೆ ಸರ್ ಬೇರು ಉಪಚಾರ.
ಹಾಂ, ಇದಲ್ಲದೆ ಬೇರೆ ಯಾವುದು ಕೀಟನಾಶಕಗಳನ್ನೇನಾದರೂ ಬಳಸ್ಬೋದಾ?
ಬಳಸ್ಬೋದು, ಕೀಟನಾಶಕಗಳನ್ನು ಕೂಡ ಇದ್ದಾವೆ ಸರ್.
ಹಾಂ ಹಾಂ
ಸಾಮಾನ್ಯವಾಗಿ ನಾವು ಕೀಟನಾಶಕಗಳನ್ನ ಬಳಸೋದಾದರೆ ಗಂಧ ಕರಗುವ ಗಂಧಕದ ಸಲ್ಫರ್ ಅಂತ ಹೇಳ್ತೀವಿ, ಅದು ಮೂರು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ಸಿಂಪಡಣೆ ಮಾಡುವಂಥದ್ದು.
ಹಾಂ ಹ್ಞೂ ಇದನ್ನು ಯಾವ ಸಂದರ್ಭದಲ್ಲಿ ನಾವು ಕಾಯಿ ಆಗುವ ಹಂತದಲ್ಲಿ ಮಾಡಬೇಕಾ ಅಥವಾ ಮೊದಲೇ ಮಾಡಬೇಕಾಗ್ತದೆ?
ಒಂದರಿಂದ ಐದು ತಿಂಗಳ ಕಾಯಿಗಳಿಗೆ ನಾವು ಮಾಡಿದಾಗ ಒಂದು ಎಫೆಕ್ಟಿವ್ ಆಗಿ ನಿರ್ವಹಣೆ ಮಾಡ್ಬೋದು ಸರ್.
ಹಾಂ ಹಾಂ ಇದನ್ನು ಹ್ಞೂ
ಚಿಕ್ಕ ಪ್ರಾಯದ ತೆಂಗಿನ ಕಾಯಿಗಳಿಗೆ ನಾವು ಅಪ್ಲೈ ಮಾಡಬೇಕು.
ಮಾಡಬೇಕು.
ಹೌದು ಸರ್.
ಇದು ಇಂತಹ ಸಂದರ್ಭದಲ್ಲಿ ಬ ಹೆಚ್ಚು ಬರುವಂಥದ್ದು ಅಂತ ನುಸಿ ಏನಾದರೂ ಇದೆಯಾ?
ಇದು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಅಂದರೆ ಈಗ ಮಳೆಗಾಲ ಮುಗಿದ ನಂತರ ಜಾಸ್ತಿ ಆಗುವಂಥದ್ದು ಸರ್.
ಜಾಸ್ತಿ ಆಗುವಂಥದ್ದು.
ಹೌದು
ಇದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹರಡುವಂಥದ್ದ ಹೇಗೆ?
ಹೌದು ಸರ್, ಇದು ಗಾಳಿ ಮುಖಾಂತರ ಹರಡುವಂಥದ್ದು.
ಹಾಂ, ಬರೀ ತೆಂಗಿನ ಬೆಳೆಯಲ್ಲಿ ಮಾತ್ರವೋ ಬೇರೆ ಬೆಳೆಗಳಲ್ಲೂ ಕೂಡ ಇದು ಬರಬಹುದಾ?
ಇದು ಇರೋದು ತೆಂಗಿನಲ್ಲಿ ಮಾತ್ರ, ಆ ಜಾತಿಯದು.
ಮಾತ್ರ. ಅದರ ಜೊತೆ ನೀವು ಏನು ಎಲೆ ತಿನ್ನುವಂತಹ ಒಂದು ಹುಳುವಿನ ಬಾಧೆಯನ್ನು ಹೇಳಿದ್ರಿ.
ಹೌದು ಸರ್.
ಯಾವ ಥರದ ಹುಳು ಇದು?
ಈಗ ಸಾಮಾನ್ಯವಾಗಿ ನಾವು ಕಪ್ಪು ತಲೆ ಹುಳ ಅಂತ ಕರಿತೀವಿ ಸರ್.
ಹಾಂ
ಅದೀಗ ಸಮುದ್ರ ತೀರ ಅಥವಾ ನದಿ ತೀರ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುವಂಥದ್ದು.
ಹಾಂ
ಈ ಪ್ರೌಢ ಕೀಟಗಳು ಅವೇನು ಮಾಡುತ್ತೆ, ಪತಂಗ ಅಂತ ಕರಿತೀವಲ್ಲ, ಅವುಗಳು ಗರಿಗಳ ಕೆಳಭಾಗದಲ್ಲಿ ಮೊಟ್ಟೆ ನೀಡುತ್ತೆ.
ಹಾಂ
ಆ ಮೊಟ್ಟೆಯಿಂದ ಮರಿಗಳು ಹೊರಗಡೆ ಬಂದಾಗ ಸಾಮಾನ್ಯವಾಗಿ ಆ ಮರಿ ಹುಳುಗಳು ಒಂದು ನೈದಂಥ ತನ್ನ ಗೂಡುಗಳನ್ನು ನೇಯುತ್ತೆ.
ಹಾಂ ಹಾಂ
ಆ ಗೂಡುಗಳಲ್ಲೇ ಇದ್ದುಕೊಂಡು ಆ ನಮ್ಮ ಗರಿಗಳ ಒಂದು ಪತ್ರಹರಿತವನ್ನು ತಿನ್ನುತ್ತೆ.
ಹಾಂ
ಈ ಸಾಮಾನ್ಯವಾಗಿ ಪತ್ರಹರಿತವನ್ನು ತಿನ್ನೋದ್ರಿಂದ ಏನಾಗುತ್ತೆ, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ತೊಂದರೆ ಆಗುತ್ತೆ.
ಹಾಂ
ಸಾಮಾನ್ಯವಾಗಿ ಆಹಾರ ಉತ್ಪಾದನೆ ಶಕ್ತಿ ಆ ಗಿಡಗಳಲ್ಲಿ ಕಡಿಮೆ ಆಗುತ್ತೆ.
ಹಾಂ
ಈ ಕೀಟಗಳು ಸಾಮಾನ್ಯವಾಗಿ ಸುಳಿ ಭಾಗಕ್ಕಿಂತ ಅಂದರೆ ವಯಸ್ಸಾದ ಗರಿಗಳಿಗೆ ಜಾಸ್ತಿ ಹಾನಿ ಉಂಟು ಮಾಡುವಂಥದ್ದು.
ಹಾಂ ಆದ್ದರಿಂದ ಇದು
ಹೌದು ಸರ್, ಆಹಾರ ಉತ್ಪಾದನೆ ಶಕ್ತಿ ಈ ಗಿಡಗಳಲ್ಲಿ ಕಡಿಮೆ ಆಗುತ್ತೆ.
ಇದನ್ನು ಯಾವ ರೀತಿಯಲ್ಲಿ ನಿರ್ವಹಣೆ ಮಾಡೋದು?
ಹಾಂ, ಸಾಮಾನ್ಯವಾಗಿ ಇದನ್ನು ನಿರ್ವಹಣೆ ಮಾಡಬೇಕಾದ್ರೆ ನಾವು ಒಂದು ಪೋಷಕಾಂಶಗಳು ಬಳಕೆ ಮಾಡುವಂಥದ್ದು, ಜೊತೆಗೆ ಕೈಬೇವಿನ ಹಿಂಡಿನ ಪ್ರತಿ ಮರಕ್ಕೆ ಐದು ಕೆ ಜಿ ಹಾಕುವಂಥದ್ದು.
ಹಾಂ
ಕೀಟನಾಶಕಗಳನ್ನು ನಾವು ಬಳಕೆ ಮಾಡೋದಾದರೆ ಡೈಕ್ಲೋರವಾಸ್ ಅಂತೇಳಿ ಇದೆ, ಅದು ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಬಳಕೆ ಮಾಡಿಕೊಂಡು ಆ ಗರಿಗಳ ಕೆಳಭಾಗದಲ್ಲಿ ಅಪ್ಲೈ ಮಾಡುವಂಥದ್ದು ಸರ್, ಸ್ಪ್ರೇ ಮಾಡುವಂಥದ್ದು.
ಹಾಂ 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 ಅಂದರೆ ಸ್ಪ್ರೇ ಮಾಡೋದು. ಹಾಂ,
ಅದನ್ನು ಬಿಟ್ಟರೆ ನಾವು ಜೈವಿಕವಾಗಿಯೂ ಇದು ಈ ಕೀಟವನ್ನು ನಿರ್ವಹಣೆ ಮಾಡುವಂಥ.
ಹೇಗೆ?
ಈಗ ನಮಗೆ ಗೊನೋಜಿಯಸ್ ನೆಪಂಟಿಡಿಸ್ ಅಂತೇಳಿ ಒಂದು ಪರೋಪಜೀವಿ ಇದೆ ಸರ್.
ಹಾಂ
ಅದನ್ನು ಪ್ರತಿ ಮರಕ್ಕೆ ಇಪ್ಪತ್ತರಂತೆ ಬಿಟ್ಟಾಗ ಅದು ಏನಾಗುತ್ತೆ ಅಂದರೆ ಇದು ಸೇಮ್ ನಮಗೆ ಇರುವೆ, ಕಪ್ಪು ಇರುವೆ ಇದೆ ನೋಡಿ, ಸೊ ಅದಕ್ಕಿಂತ ಚಿಕ್ಕ ಗಾತ್ರದಲ್ಲಿ ಒಂದು ಇರುವಂಥದ್ದು.
ಹಾಂ ಹಾಂ
ಇದಕ್ಕೆ ಪ್ರತಿ ಮರಕ್ಕೆ ಅಂದರೆ ನಾವು ಕಾಂಡಗಳಿಗೆ ಬಿಟ್ಟಾಗ ಏನಾಗುತ್ತೆ, ಆ ಕೀಟಗಳು ಹೋಗಿ ಆ ಮರಿ ಹುಳುಗಳ ಮೇಲೆ ಮೊಟ್ಟೆಗಳನ್ನು ಇಟ್ಟು ಆ ಮೊಟ್ಟೆಗಳಿಂದ ಮರಿ ಹೊರಗಡೆ ಬಂದಾಗ ಅದನ್ನು ಆ ಮರಿ ಹುಳುಗಳನ್ನು ತಿನ್ನುವಂಥದ್ದು ಕಣಜಗಳು.
ಹಾಂ ಹಾಂ ಸರಿ. ಇದರಿಂದ ಬೇರೆ ತೊಂದರೆಗಳೇನಾದರೂ ಆಗ್ಬೋದಾ?
ಸೊ ಅವಾಗ ಯಾವುದೂ ಇಲ್ಲ ಸರ್.
ಇಲ್ಲ.
ಹ್ಞೂ ಪ್ರತಿ ಮರಕ್ಕೆ ನಾವು ಇಪ್ಪತ್ತರಂತೆ ಬಿಟ್ಟರೆ ಸಾಕಾಗುತ್ತೆ.
ಇದು ಎಲ್ಲಿ ಸಿಗುತ್ತೆ ಈ?
ಇದು ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ತುಂಬೆಯಲ್ಲಿ ಕೂಡ ನಿಮಗೆ ಸಿಗುವಂಥದ್ದು.
ಹಾಂ. ಅದೇ ರೀತಿ ನೀವೊಂದು ಬಿಳಿ ನೊಣದ ಬಗ್ಗೆ ಹೇಳಿದ್ರಿ.
ಹೌದು ಸರ್.
ಇದು ಬಿಳಿ ನೊಣ ಯಾವ ಥರ ಕಂಡು ಬರ್ತದೆ, ಇದರ ಲಕ್ಷಣ ಏನು?
ಸಾಮಾನ್ಯವಾಗಿ ಈಗ ನಮ್ಮ ಬೆಂಡೆಯಲ್ಲಿ ಬರುವಂಥ ಬಿಳಿ ನೊಣನೇ ಬೇರೆ, ಹಾಗೆ ಇಲ್ಲಿ ಅಡಿಕೆ ಮತ್ತು ಮಾವು ಬೇರೆ ಬೇರೆ ಬೆಳೆಗಳಲ್ಲಿ, ತೋಟಗಾರಿಕೆ ಬೆಳೆಗಳಲ್ಲಿ ರುಗೋಸ್ ಸ್ಪೈರ್ಲಿಂಗ್ ವೈಟ್ ಫ್ಲೈ ಅಂತೇಳಿ ಕರಿತೀವಿ ಸರ್.
ಹಾಂ
ಅಂದರೆ ರುಗೋಸ್ ಸುರುಳಿ ಆಕಾರದ ಬಿಳಿ ನೊಣ.
ಹಾಂ
ಇದು ಸಾಮಾನ್ಯವಾಗಿ ಗರಿಗಳ ಕೆಳಭಾಗದಲ್ಲಿ ಸುರುಳಿ ಆಕಾರದಲ್ಲಿ ಇರುತ್ತೆ. ಅದು ಮೊಟ್ಟೆನೂ ಅಲ್ಲೇ ಇಡುತ್ತೆ, ಆ ಮೊಟ್ಟೆಗಳಿಂದ ಮರಿಗಳೇನಿರುತ್ತೆ ಅದು ಕೂಡ ಅಲ್ಲೇ ಇರುತ್ತೆ, ಕೋಶಾವಸ್ಥೆನೂ ಅಲ್ಲೇ ಇಟ್ಕೊಂಡು ಇದು ಸಾಮಾನ್ಯವಾಗಿ ಬಿಳಿ ಬಣ್ಣದೇ ಇರುತ್ತೆ.
ಹಾಂ ಹಾಂ
ಇದೇನು ಮಾಡುತ್ತೆ ಅಂದರೆ ನಮ್ಮ ಬೆಳೆಯ ಒಂದು ರಸವನ್ನು ಹೀರ್ತಾ ಇರುತ್ತೆ ಕೆಳಗಡೆ ಕೂತ್ಕೊಂಡು, ಗರಿಗಳ ಕೆಳಗಡೆ ಕೂತ್ಕೊಂಡು.
ಹಾಂ ಹಾಂ ಹಾಂ
ಆ ಹೀರ್ಕೊಂಡಾಗ ಏನಾಗುತ್ತೆ, ಕ್ರಮೇಣ ಇದು ಏನು ಮಾಡುತ್ತೆ ಅಂದರೆ ಒಂದು ಸುಗರಿ ಅಂದರೆ ಸಕ್ಕರೆ ಪದಾರ್ಥವನ್ನು ಹೊರಸೂಸುತ್ತೆ.
ಹಾಂ
ಅದು ಕೆಳಗಡೆ ಎಲೆಗಳ ಮೇಲ್ಗಡೆ ಭಾಗದಲ್ಲಿ ಬೀಳುತ್ತೆ. ಆ ಬಿದ್ದಾಗ ಏನಾಗುತ್ತೆ, ಅದರ ಮೇಲೆ ಒಂದು ಕಪ್ಪು ಶಿಲೀಂಧ್ರ ಕೂಡ ಬೆಳವಣಿಗೆ ಆಗುತ್ತೆ.
ಹಾಂ
ಸೊ ಇದರಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯೂ ಕಡಿಮೆ ಆಗುತ್ತೆ, ಜೊತೆಗೆ ರಸವನ್ನು ಹೀರಿದಾಗ ಆ ಗಿಡದ ಶಕ್ತಿಯೂ ಕೂಡ ಕಡಿಮೆ ಆಗುತ್ತೆ.
ಹಾಂ
ಹೀಗಾಗಿ ನಮ್ಮ ತೆಂಗಿನ ಮರಗಳ ಇಳುವರಿ ಕಡಿಮೆ ಆಗುವಂಥದ್ದು.
ಓ, ಇದರಲ್ಲಿ ಕೂಡ ದ್ಯುತಿ ಸಂಶ್ಲೇಷಣೆಯೇ ತೊಂದರೆ ಕೊಡುವಂಥದ್ದು.
ಹೌದು ಸರ್, ತೊಂದರೆ ಕೊಡುವಂಥದ್ದು.
ಹಾಗಿದ್ರೆ ಇದರ ನಿರ್ವಹಣೆ ಯಾವ ಥರ ಮಾಡುವಂಥದ್ದು?
ಸಾಮಾನ್ಯವಾಗಿ ನಾವು ಸಮಗ್ರ ಪೋಷಕಾಂಶಗಳನ್ನು ಮತ್ತು ಬೇವಿನ ಹಿಂಡಿಯನ್ನು ಬಳಕೆ ಮಾಡೋದ್ರಿಂದ ಈ ಕೀಟವನ್ನು ನಿರ್ವಹಣೆ ಮಾಡುವುದು. ಜೊತೆಗೆ ಈಗ ಕೈ ಬೇವಿನ ಹಿಂಡಿ, ನಾನು ಶೇಕಡ ಒಂದರ ಅಜಾರ್ಡಕ್ಟಿನ್ ಏನಿದೆಯಾ ಅದನ್ನು ನಾಲ್ಕು ಮಿಲಿ ಪ್ರತಿ ಲೀಟರ್ ನೀರಿಗೆ ಬೆರೆಸಿ, ಜೊತೆಗೆ ಸೋಪನ್ನು ಕೂಡ ನಾವು ಬಳೆ ಒಂದು ಸ್ವಲ್ಪ ಸೋಪ್ ಪೌಡ್ರ್ಗಳನ್ನು ಸಾಬೂನು ಅನ್ನು ಹಾಕಿ ಅದು ಕೆಳಗಡೆ ಸಿಂಪಡಣೆ ಮಾಡೋದ್ರಿಂದ ಈ ಕೀಟವನ್ನು ನಿರ್ವಹಣೆ ಮಾಡ್ಬೋದು ಸರ್.
ಹಾಂ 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 ಈ ಸಾಬೂನು ಯಾಕಾಗಿ ಹಾಕುವಂಥದ್ದು?
ಸರ್
ಸಾಮಾನ್ಯವಾಗಿ ಈ ಹಿಂಡಿ ಅಥವಾ ಇದರ ಸ್ಪ್ರೇ
ಹೌದು, ಅದು ಚೆನ್ನಾಗಿ ಮಿಶ್ರಣ ಆಗಿ ಸ್ಪ್ರೆಡ್ ಆಗಲಿ ಅಂತ ಸರ್.
ಆಗಲಿ ಅಂತೇಳಿ ಇದನ್ನು ಈ ಥರ ನಿರ್ವಹಣೆ ಮಾಡ್ಬೋದು.
ಹೌದು ಸರ್,
ವೈಜ್ಞಾನಿಕವಾಗಿ ಅಥವಾ ಕೆಮಿಕಲ್ ಹಾಕಿ ಕೂಡ ನಿರ್ವಹಣೆ ಮಾಡುವ.
ನಿರ್ವಹಣೆ ಮಾಡ್ಬೋದು.
ಹಾಂ
ಜೊತೆಗೆ ಕೆಲವೊಂದು ಇದು ಇದಾವೆ ಸರ್ ಇದಕ್ಕೆ, ಎನ್ಕಾರ್ಶಿಯಾ ಅಂತೇಳಿ ಆ ಪರಭಕ್ಷಕ ಕೀಟನೂ ಕೂಡ ನಾವು ಬಿಡಬಹುದು, ಪರೋಪಜೀವಿ
ಹ್ಞೂ ಹಾಂ ಹಾಂ ಇದು ಕೂಡ ಇದು ಬೇರೆ ಥರದ ಪರೋಪಜೀವಿ.
ಇದು ಬೇರೆ. ಹೌದು ಸರ್,
ಹಾಂ. ಜೊತೆಗೆ ನೀವು ಬೇರು ತಿನ್ನುವ ಹುಳುವಿನ ಬಗ್ಗೆ ಹೇಳಿದ್ರಿ.
ಹೌದು ಸರ್,
ಸಾಮಾನ್ಯ ತುಂಬ ಬೇರೆ ಬೇರೆ ನಮ್ಮ ತೋಟಗಾರಿಕಾ ಬೆಳೆಗಳಲ್ಲೆಲ್ಲ ಈ ಬೇರು ತಿನ್ನುವ ಹುಳು, ಈ ಬೇರು ತಿನ್ನುವ ಹುಳು ಅದುವೆಯಾ ಅಥವಾ ಬೇರೆಯಾ, ಯಾವ ಥರ ಇರ್ತದೆ ಇದು?
ಎಲ್ಲ ಬೆಳೆಗಳಲ್ಲಿ ಬರುವಂಥದ್ದು ಸರ್. ಹೌದು ಸರ್, ಸಾಮಾನ್ಯವಾಗಿ ಇದು ಲಿಕೋಫೋಲಿಸ್ ಕೊನಿಯೋಫೋರಾ ಅಂತೇಳಿ.
ಹಾಂ
ಸೊ ಇದು ಸಾಮಾನ್ಯವಾಗಿ ನಮ್ಮ ಅಡಿಕೆ ತೆಂಗಿನಲ್ಲಿ ಕೂಡ ಬರುವಂಥ ಕೀಟ.
ಹಾಂ
ಇದೇನು ಮಾಡುತ್ತಂದ್ರೆ ಸಾಮಾನ್ಯವಾಗಿ ನಮ್ಮ ಮೊದಲ ಮಳೆ ಬಂದಾಗ ಈ ಪ್ರೌಢದುಂಬಿಗಳು ಭೂಮಿಯಿಂದ ಹೊರಗಡೆ ಬಂದು ಮಿಲನ ಹೊಂದಿ ಸಾಯಂಕಾಲದ ಸಮಯದಲ್ಲಿ, ಅಂದ್ರೆ ಮೊದಲ ಮಳೆ ಏನು ಬೀಳುತ್ತೆ ಅವಾಗ, ಸೊ ನೆಕ್ಸ್ಟ್ ಹೋಗಿ ಅವು ನೆಕ್ಸ್ಟ್ ಅಥವಾ ಎರಡು ಮೂರು ದಿನದಲ್ಲಿ ಮೊಟ್ಟೆಗಳನ್ನು ಭೂಮಿ ಒಳಗಡೆ ಇರುತ್ತೆ.
ಹಾಂ
ಆ ಭೂಮಿಯಲ್ಲಿ ಮೊಟ್ಟೆಗಳನ್ನ ಇಟ್ಟಾಗ ಏನಾಗುತ್ತೆ, ಮೊಟ್ಟೆಗಳಿಂದ ಮರಿ ಹುಳುಗಳು ಏನು ಬರುತ್ತೆ, ಅದರಲ್ಲಿ ಮೂರು ಹಂತಗಳಿದ್ದಾವೆ. ಮೊದಲು ಮತ್ತು ಎರಡನೇ ಹಂತಗಳು ನಮ್ಮ ತೋಟದಲ್ಲಿರುವಂಥ ಕಸ ಕಡ್ಡಿಗಳು ಅಂದರೆ ಸಾವಯವ ವಸ್ತುಗಳನ್ನು ತಿನ್ನುವಂಥದ್ದು. ಮೂರನೇ ಹಂತದ ಏನು ಈ ಮರಿ ಹುಳುಗಳಿದ್ದಾವೆ, ಈ ಬೇರು ಹುಳ ಅಂತೀವಲ್ವ, ಮೂರನೇದು ಆ ಮರಿ ಹುಳುಗಳು ನಮ್ಮ ಅಡಿಕೆ ಅಥವಾ ತೆಂಗಿನ ಬೇರುಗಳನ್ನು ತಿನ್ನುವಂಥ ಶಕ್ತಿ ಇರುವಂಥದ್ದು.
ಹಾಂ. ಓಹೋ.
ಸಾಮಾನ್ಯವಾಗಿ ಇದು ನಿಮಗೆ ಈಗ ಸೆಪ್ಟೆಂಬರಿಂದ ಮಾರ್ಚ್ ಏಪ್ರಿಲ್ವರೆಗೂ ಕೂಡ ಅದು ಮರಿ ಹುಳುಗಳು ಬೇರುಗಳನ್ನು ತಿನ್ನುತ್ತೆ.
ಹಾಂ
ಈ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಆಹಾರ ಮತ್ತು ನೀರಿನ ಅಂಶ ಏನು ಬೆಳೆಗಳಿಗೆ ಹೋಗೋದಿಲ್ಲ.
ಹಾಂ.
ಆವಾಗ ಕ್ರಮೇಣ ಗರಿಗಳು ಕ ಹಳದಿ ಆಗುವಂಥದ್ದು, ತೆಂಗಿನ ಇಳುವರಿ ಕ್ರಮೇಣ ಕಡಿಮೆ ಆಗುವಂಥದ್ದು ಚಾನ್ಸಸ್ ಇರುತ್ತೆ ಸರ್.
ಇದನ್ನು ಯಾವ ಥರ ನಾವು ನಿರ್ವಹಣೆ ಮಾಡ್ಬೋದು?
ಇದು ನಾನು ಮೊದಲ ಮಳೆಗೆ ಬರುವಂಥದ್ದು ಅಂತ ಹೇಳಿದೆ. ಆವಾಗ ಪ್ರೌಢದುಂಬಿಗಳನ್ನು ಹಿಡಿದು ಕೊಲ್ಲುವಂಥದ್ದು ಒಂದು ವಿಧಾನ ಇದೆ.
ಹಾಂ
ಆ ಜೊತೆಗೆ ಈಗ ಸಾಮಾನ್ಯವಾಗಿ ಈ ಮೊಟ್ಟೆಗಳನ್ನು ಇಡುವಂಥದ್ದು, ಆ ಮೊಟ್ಟೆಗಳಿಂದ ಮೊದಲನೇ ಹಂತ ಮತ್ತು ಎರಡನೇ ಹಂತ ಏನಿದ್ದಾವೆ ಅವುಗಳಿರೋದು ನಮ್ಮ ತೋಟದ ಎಲ್ಲ ಭಾಗದಲ್ಲಿ.
ಹಾಂ
ಮೂರನೇ ಹಂತ ಮಾತ್ರ ಬೇರುಗಳ ಹತ್ರ ಇರುತ್ತೆ.
ಹಾಂ
ಹಾಗೆ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಬರೇ ಬೇರು, ಈಗ ಒಂದು ಕೀಟನಾಶಕ ಅಥವಾ ಯಾವುದೋ ಒಂದು ವಿಧಾನ ಬಳಕೆ ಮಾಡ್ಕೋಬೇಕಾದ್ರೆ ಬುಡಕ್ಕೆ ಮಾತ್ರ ಔಷಧಗಳನ್ನು ಹಾಕ್ತಾರೆ. ಅದು ಸೆಪ್ಟೆಂಬರ್ವರೆಗೆ. ಮೊದಲ ಮತ್ತು ಎರಡನೇ ಹಂತದ ಬಳಕೆ ನಾವು ಕೀಟಗಳನ್ನು ನಿರ್ವಹಣೆ ಮಾಡಬೇಕಾದ್ರೆ ನಾವು ತೋಟದ ಎಲ್ಲ ಭಾಗಕ್ಕೂ ನಾವು ಒಂದು ಕೀಟನಾಶಕಗಳನ್ನ ಬಳಕೆ ಮಾಡ್ಕೋಬೇಕು ಸರ್.
ಹಾಂ
ಮೂರನೇ ಹಂತದ ನಿರ್ವಹಣೆ ಮಾಡಬೇಕಂದ್ರೆ ಅಂದರೆ ಸೆಪ್ಟೆಂಬರ್ ನಂತರ ಏನಾದರೂ ನಾವು ಈ ಕೀಟನಾಶಕಗಳನ್ನ ಬಳಕೆ ಮಾಡೋದಾದರೆ ಬುಡಕ್ಕೆ ಅಪ್ಲೈ ಮಾಡಿದ್ರೆ ನಿರ್ವಹಣೆ ಮಾಡುವಂಥದ್ದು.
ಹಾಂ
ಈಗ ಸಾಮಾನ್ಯವಾಗಿ ಕೀಟನಾಶಕಗಳಂದರೆ ನಾವು ಕ್ಲೋರೋಪೆರಿಫಸ್ ಅಂತ ಹೇಳ್ತೀವಿ. ಅದು ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ತೋಟದ ಎಲ್ಲ ಭಾಗಕ್ಕೂ ನಾವು ಜೂನಿಂದ ಸೆಪ್ಟೆಂಬರ್ವರೆಗೆ ಬಳಕೆ ಮಾಡುವಂಥದ್ದು. ಬುಡಕ್ಕೂ ಹಾಕ್ಬೋದು, ಈ ಒಂದು ಮಧ್ಯಭಾಗದಲ್ಲೂ ಹಾಕಬೇಕಾಗುತ್ತೆ.
ಹಾಂ
ಅದು ಬಿಟ್ಟರೆ ನಮಗೆ ಇಮ್ಡಾಕ್ರೋಪಿಡ್ ಅಂತೇಳಿದೆ. ಸೊ ಅದು ಅಂತರ್ವ್ಯಾಪಿ ಕೀಟನಾಶಕ, point two five M L ಅಷ್ಟೇ.
ಹಾಂ
ಅಂದರೆ ಹತ್ತು ಲೀಟರ್ ನೀರಿಗೆ ಎರಡೂವರೆ ಎರಡೂವರೆ ಮಿಲಿ ಅಂದರೆ ಟೂ ಪಾಯಿಂಟ್ ಫೈವ್ ಮಿಲಿ ಬಳಕೆ ಮಾಡಿಕೊಂಡು ಇದನ್ನು ಬಳಕೆ ಮಾಡ್ಬೋದು ಸರ್.
ಹಾಂ. ಅದು ಸ
ಹಾಗೆ ಹಾಂ ನಿರ್ವಹಣೆ ಆಗುತ್ತೆ. ಸೆಪ್ಟೆಂಬರ್ ನಂತರ ಆದರೆ ಕ್ಲೋರೋಫೆರಿಫಸ್ ಆಗಲಿ ಅಥವಾ ಕ್ಲೋ ಕ್ಲೋರೋಫೆರಿಫಸ್ ಎರಡು milli, imidacloprid point two five milli ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಬುಡಭಾಗಕ್ಕೆ ಎರಡರಿಂದ ಮೂರು ಲೀಟರ್ ಅಥವಾ ತೇವಾಂಶ ಆಗುವವರೆಗೂ ನಾವು ಒಂದು ಹಾಕುವಂಥದ್ದು. ಇದರಿಂದ ನಿರ್ವಹಣೆ ಮಾಡಿದಂಗೆ ಆಗುತ್ತೆ.
ಒಂದೇ ಸಲ ಕೊಟ್ಟರೆ ಸಾಕಾಗ್ಬೋದಾ?
ಎರಡು ಮೂರು ಸಲ ಕೊಡಬೇಕಾಗುತ್ತೆ ಸರ್. ಈಗ ನಾವು ಜೂನ್ ಜುಲೈಲಿ ನಾವು ಕ್ಲೋರೋಪೆರಿಪಸ್ ಕೊಟ್ಟರೆ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಇಮ್ಡಾಕ್ರೋಪಿಡನ್ನು ಕೊಡ್ಬೋದು.
ಹಾಂ
ಜೊತೆಗೆ ಈ ಇಮ್ಡಾಕ್ರೋಪಿಡ್ ಇನ್ನೊಂದು ಏನಂದರೆ ನಾವು ಈಗ ಎಂಟಮೋಪ್ಯಾಥೋಜೆನಿಕ್ ಅಂದರೆ ಈ ಕೀಟಭಕ್ಷಕ ಜಂತು ಹುಳಗಳಂತೇಳಿ ಕರಿತೀವಿ, ಅವುಗಳನ್ನು ಕೂಡ ಈ ನಮ್ಮ ಇಮ್ಡಾಕ್ರೋಪಿಡ್ ಜೊತೆ ಬೆರ ಬೆರೆಸಿ ಎರಡು ಒಟ್ಟಿಗೇನೂ ಹಾಕ್ಬೋದು ಸರ್.
ಹಾಂ ಹಾಂ ಸರಿ.
ಎರಡು ಕಂಪ್ಯಾಟಿಬಲ್ ಇದೆ.
ಈಗ ತೆಂಗಿನ ಬೆಳೆಯಲ್ಲಿ ಹಲವಾರು ಕೀಟಗಳಿದ್ದಾವೆ, ಒಂದೊಂದಕ್ಕೆ ಬೇರೆ ಬೇರೆ ರೀತಿಯ ಔಷಧಗಳಿದ್ದಾವೆ.
ಹೌದು ಸರ್, ಹೌದು ಸರ್.
ಒಟ್ಟಾರೆಯಾಗಿ ಈ ಕೀಟಗಳನ್ನೆಲ್ಲ ನಿರ್ವಹಣೆ ಮಾಡುವ ಒಂದು ಸಮಗ್ರವಾಗಿ ನಿರ್ವಹಣೆ ಮಾಡುವಂಥ ವ್ಯವಸ್ಥೆ ಹೇಗೆ ಸರ್?
ಹಾಂ, ಸಾಮಾನ್ಯವಾಗಿ ನಾವು ತೋಟಗಳನ್ನು ಸ್ವಚ್ಛವಾಗಿಡಬೇಕು ಸರ್.
ಹಾಂ
ಈಗ ಯಾವುದಾದ್ರೂ ರೋಗ ಬಂದಿರುವಂಥದ್ದು ಅಥವಾ ಕೀಟ ಬಂದಿರುವಂಥ ಕಾಂಡಗಳೇನಾದರೂ ತೋಟದಲ್ಲಿದ್ದರೆ ಅವುಗಳನ್ನು ತೆಗೆದು ನಾಶಪಡಿಸಬೇಕು, ಹೊರಗಡೆ ಹಾಕಬೇಕು.
ಹಾಂ
ರೈತರು ಏನಂದರೆ ಈಗ ವಾಟರ್ ಕನ್ಸರ್ವೇಷನ್ ಮಾಡಬೇಕಾದ್ರೆ ಏನು ಮಾಡ್ತಾರೆ ಅಂದರೆ ಆ ಗರಿಗಳನ್ನೇ ಅಲ್ಲೇ ಬುಡದಲ್ಲಿ ಹಾಕ್ತಾರೆ. ಅದು ತೇವಾಂಶಕ್ಕೆ ನಾವು ಐದರಿಂದ ಆರು ಸೆಂಟಿಮೀಟ್ರ್ ಇದ್ದರೆ ಸಾಕು. ಇವ್ರೇನು ಮಾಡ್ತಾರೆ, ಒಂದು ಅರ್ಧ ಅಡಿ ಒಂದು ಅಡಿ ತನಕನೂ ಕೂಡ ಕಸಗಳನ್ನು ಬುಡದಕ್ಕೆ ಹಾಕ್ತಾರೆ. ಸೊ ಈ ಥರ ಮಾಡಬಾರ್ದು. ಅದು ತೇವಾಂಶ ಅಂದರೆ ನಮಗೆ ಮಣ್ಣಿನ ನೀರಿನ ತೇವಾಂಶ ಕ ಅಂದರೆ ಆವಿಯಾಗಿ ಹೋಗ್ಲಾರ್ದಂಗೆ ಮಾಡಬೇಕು, ಮಲ್ಚಿಂಗ್ ಮಾಡೋ ಥರ ಇರಬೇಕು.
ಹಾಂ,
ಬಟ್ ನಾವು ತಿಪ್ಪೆ ಆ ಗುಂಡಿಗಳನ್ನು ತಿಪ್ಪೆ ಗುಂಡಿಗಳಾಗಿ ಮಾಡಬಾರ್ದು.
ಮಾಡಬಾರದು.
ಹೌದು, ತೋಟದ ಸ್ವಚ್ಛತೆ ಇಂಪಾರ್ಟೆಂಟು. ಎರಡನೇದು ಸಮಗ್ರ ಪೋಷಕಾಂಶಗಳು ಅನ್ನು ಕೊಡುವಂಥದ್ದು. ನಾವು ಗೊಬ್ಬರಗಳನ್ನು ಕೊಡಬೇಕಾದ್ರೆ ಸರಿಯಾದ ಸಮಯದಲ್ಲಿ ಕೊಡಬೇಕು, ಶಿಫಾರಸಿದ್ದ ಪ್ರಮಾಣದಲ್ಲಿ ಕೊಡಬೇಕು ಸರ್. ಹಾಗಾಗಿ ನಾವು ಎರಡು ಅಥವಾ ಮೂರು ವರ್ಷಕ್ಕೊಮ್ಮೆ, ಅಂದರೆ ಈಗ ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಪ್ರತಿ ವರ್ಷಕ್ಕೂ ಮಣ್ಣು ಪರೀಕ್ಷೆ ಮಾಡಿಸಿದರೆ ತೊಂದರೆ ಏನಿಲ್ಲ. ಯಾಕಂದರೆ ಅತಿಯಾದ ಮಳೆ ಆಗೋದ್ರಿಂದ ಸೊ ಮಣ್ಣಿನಲ್ಲಿರುವ ಪೋಷಕಾಂಶಗಳೆಲ್ಲ ಹರ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ಮಣ್ಣು ಪರೀಕ್ಷೆ ಆಧಾರಿತ ನಾವು ಪೋಷಕಾಂಶಗಳನ್ನು ಕೊಟ್ಟಾಗ ಏನಾಗುತ್ತೆ, ನಮ್ಮ ಮಣ್ಣಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳ ಕೊರತೆ ಇದೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಕರೆಕ್ಟ್ ಅಂದರೆ ಶಿಫಾರಸಿದ ಪ್ರಮಾಣದಲ್ಲೇ ನಮಗೆ ಎಷ್ಟು ಬೇಕೋ ಅಷ್ಟೇ ಹಾಕಿದಂಗೆ ಆಗುತ್ತೆ. ಅಲ್ಲಿ ಕಡಿಮೆ ಖರ್ಚು ಕೂಡ ಆಗುತ್ತೆ, ಒಂದು ಒಳ್ಳೆಯ ವಿಧಾನವೂ ಆಗುತ್ತೆ. ಈ ಮೆಥಡನ್ನು ಬಳಕೆ ಮಾಡ್ಕೋಬೇಕು. ಈಗ ಸಾಮಾನ್ಯವಾಗಿ ನಾವು ಶಿಫಾರಸಿದ್ದು ಅಂದರೆ ಸಾರಜನಕ ಒಂದು ಐದುನೂರು ಗ್ರಾಮ್ ಪ್ರತಿ ಮರಕ್ಕೆ, ಹಾಗೆಯೇ ರಂಜಕನ ಇನ್ನೂರು ಮುನ್ನೂರ ಇಪ್ಪತ್ತು ಗ್ರಾಮ್, ಹಾಗೆ ಮತ್ತು ಪೊಟ್ಯಾಶ್ ಇದನ್ನು ಸಾವಿರದ ಇನ್ನೂರು ಗ್ರಾಮ್ ಪ್ರತಿ ಮರಕ್ಕೆ ಪ್ರತಿ ವರ್ಷ ಶಿಫಾರಸು ಮಾಡಲಾಗಿದೆ. ಇವುಗಳನ್ನ ಎರಡು ಅಥವಾ ಮೂರು ಕಂತುಗಳಲ್ಲಿ ಡಿವೈಡ್ ಮಾಡಿಕೊಂಡು ನಾವು ಸಾಮಾನ್ಯವಾಗಿ ಜೂನ್ ಜುಲೈಯಲ್ಲಿ, ಸೆಪ್ಟೆಂಬರ್ ಅಕ್ಟೋಬರ್ ಮತ್ತು ಡಿಸೆಂಬರ್ ಜನವರಿಯಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂದರೆ ನಮಗೆ ಸಮಗ್ರವಾಗಿ ಎಲ್ಲ ಇದು ಟೈಮಲ್ಲಿ ಒಂದು ಪೋಷಕಾಂಶಗಳನ್ನ ಕೊಟ್ಟಂಗಾಗುತ್ತೆ. ಸೊ ಇದರಿಂದ ಗಿಡಗಳಲ್ಲಿ ಪ್ರತಿರೋಧಕ ಶಕ್ತಿ ಕೀಟಗಳಿಗೆ ವೃದ್ಧಿಯಾಗಿ ಸೊ ನಾವು ರೋಗ ಮತ್ತು ಕೀಟಗಳನ್ನ ನಿರ್ವಹಣೆ ಮಾಡುವಂಥದ್ದು ಸರ್.
ಒಳ್ಳೆಯದು ಡಾಕ್ಟರ್ Kedarnath ಅವರೇ.
ಹಾಂ,
ಮುಖ್ಯವಾಗಿ ಈ ತೆಂಗಿನ ಬೆಳೆಯಲ್ಲಿ ಯಾವ ಯಾವ ರೀತಿಯ ಕೀಟಗಳಿದ್ದಾವೆ ಮತ್ತು ಅವುಗಳ ನಿರ್ವಹಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದರ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.